ಬದಲಾವಣೆ ನಮ್ಮಿಂದನೇ ಶುರುವಾಗಲಿ.
ಶುರುವಾಗಲಿ. ತುಮಕೂರಿನ ಹೆಣ್ಮಕ್ಳು ಬಂದರೆ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಬಳೆನ ಕೊಡ್ತಾ ಇದ್ದಾರೆ. ಮೇಡಮ್ ನಮಸ್ಕಾರ.
ಇದು ನಾನು ಯೂಸ್ ಮಾಡ್ತಾ ಇರೋದು ನೋಡಿ, ಇದು 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಬರ್ತಾ ಬರ್ತಾ ಈ ಥರ ಕಲರ್ ಡಾರ್ಕ್ ಆಗುತ್ತೆ ಹೊರತು ಏನಾಗೋದಿಲ್ಲ, ವಾಷಬಲ್ ಇರ್ತದೆ ಇದು.
ಬರುವಂಥವ್ರು ದಯವಿಟ್ಟು ಸೀರೆನ ಉಟ್ಟು ಬನ್ನಿ, ಕೂಪನ್ನ ತಗೊಂಡು ಹೋಗಿ.
ಅಮೌಂಟ್ ಹೆಂಗೆ ATM ಅಲ್ಲಿ ಡ್ರಾ ಮಾಡ್ತೀರೋ ಅದೇ ಥರ ಗೋಲ್ಡು ಡ್ರಾ ಮಾಡ್ಬೋದು.
ಸರ್, ನಮ್ಮಲ್ಲಿ ಬಂದು ಭತ್ತದ ಹೊಟ್ಟು, ಕಾಫಿ ಹೊಟ್ಟು ಮತ್ತು ಬಿದಿರು ಹೊಟ್ಟಲ್ಲಿ ಮಾಡಿರ್ತಕ್ಕಂಥ ಪದಾರ್ಥಗಳಿದೆ.
KD Milestone ಗೆ ಸ್ವಾಗತ. ನಾನು ನಿಮ್ಮ ಕೀರ್ತಿ. ಸೊ ಇಂಟ್ರೋ ಕೊಡೋಕ್ಕೆಲ್ಲ ಟೈಮ್ ಇಲ್ಲ. ಇವತ್ತು ನಮ್ಮ ತುಮಕೂರಿನಲ್ಲಿ ಸ್ವದೇಶಿ ಮೇಳ ಸ್ಟಾರ್ಟ್ ಆಗಿದೆ. ನೋಡಿ, ಇಲ್ಲಿ ಕ್ಯೂಟ್ ಆಗಿರುವಂಥ ಹಸುಗಳು ಬಂದಿದ್ದಾವೆ. ಅದು ಕೂಡ ದೊಡ್ಡಬಳ್ಳಾಪುರದಲ್ಲಿರುವಂಥ ಮಾಧವ ಸೃಷ್ಟಿ ರಾಷ್ಟ್ರೋತ್ಥಾನ ಗೋಶಾಲೆಯಿಂದ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಒಳಗೋಗೋಣ. ಏನೆಲ್ಲ ಸ್ಟಾಲ್ಗಳಿದೆ ಬನ್ನಿ ಬನ್ನಿ ನೋಡೋಣ. ಸೊ ನೋಡಿ, ನಮ್ಮ ತುಮಕೂರಿನ ಹೆಣ್ಮಕ್ಳು ಬಂದರೆ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಬಳೆನ ಕೊಡ್ತಾ ಇದ್ದಾರೆ. ಮೇಡಮ್ ನಮಸ್ಕಾರ. ಜೊತೆಗೆ ಹೆಣ್ಮಕ್ಳು ಸೀರೆನ ಉಟ್ಟು ಲಕ್ಷಣವಾಗಿ ಬಂದರೆ ಅವರಿಗೆ ಒಂದು ಕೂಪನ್ ಕೊಡ್ತಾರೆ. ಸೊ ನೋಡಿ, ಇಲ್ಲಿ ಕೂಪನ್ ತೊಗೊತಾ ಇದ್ದಾರೆ ಹೆಣ್ಮಕ್ಳು ಸೀರೆ ಉಟ್ಟು ಬಂದಿರೋರು. ಸೊ ಆ ಕೂಪನ್ ಏನು ಮಾಡ್ತಾರೆ ಅಂದರೆ, ಪ್ರತಿದಿನ ನಡೆಯುವಂಥ 4-5 ದಿನ ಈವೆಂಟ್ ಏನಿದೆ, ಪ್ರತಿದಿನ ಲಕ್ಕಿ ಡ್ರಾ ಇರುತ್ತೆ. ಸೊ ಅದರಲ್ಲಿ ನೇಮ್ ಯಾರ್ದು ಬರುತ್ತೆ ಅವರಿಗೆ ಸ್ಪೆಷಲ್ಲಾಗಿ ಸೀರೆನ ಗಿಫ್ಟ್ ಕೊಡ್ತಾ ಇದ್ದಾರೆ. ಸೊ ಬರುವಂಥವ್ರು ದಯವಿಟ್ಟು ಸೀರೆನ ಉಟ್ಟು ಬನ್ನಿ, ಕೂಪನ್ನ ತೊಗೊಂಡು ಹೋಗಿ. ಮೇಯ್ನಾಗಿ ನಿಮ್ಗೆ ಇಷ್ಟ ಆಗಿರುವಂಥ ಸೀರೆಗಳನ್ನ ತೊಗೋಬೋದು. ನೋಡಿ, ಕಲರ್ ಕಲರ್ ಯಾವ ಕಲರ್ ಬೇಕು. ಸೊ ವಿಚಾರಿಸೋಣ ಯಾವ ಥರ ಸೀರೆ ಇಟ್ಟಿದ್ದಾರೆ ಅಂತ. ನಮಸ್ಕಾರ ಮೇಡಮ್, ಎಲ್ಲಿಂದ ಮೇಡಮ್ ನೀವು?
ನಮಸ್ತೆ. ನಮ್ಮದು ಮೊಳಕಾಲ್ಮೂರು ಪ್ರಾಪರ್ ಬಂದು ಇಲ್ಲಿ ಈಗ ತುಮಕೂರಲ್ಲಿ ನಮ್ಮದು ಶೋರೂಮ್ ಇದೆ, ಮಂಗಳ ಸಿಲ್ಕ್ ಸೀರೆ ಮನೆ ಅಂತ.
ಓ, ತುಮಕೂರಲ್ಲಿ ಆಲ್ರೆಡಿ ಶೋರೂಮ್ ಇದೆಯಾ?
ಶೋರೂಮ್ ಇದೆ ಸರ್.
ಓಕೆ.
ನಮ್ಮ ಶೋರೂಮ್.
ಸೊ ಏನು ಸ್ಪೆಷಲ್ ಮೇಡಮ್ ಸೀರೆದು?
ಸ್ಯಾರಿ ಎಲ್ಲ ಇದು ಮೊಳಕಾಲ್ಮೂರಲ್ಲಿ ರೇಷ್ಮೆ ಎಲ್ಲ ನಮ್ಮದೇ ಓನ್ ಪ್ರಾಡಕ್ಟು, ಕೈಮಗ್ಗ ಸ್ಯಾರೀಸು.
ಓಕೆ ಓಕೆ
ಇದೆಲ್ಲ ಕಾಟನ್ ಸೀರೆ ಎಲ್ಲ ನಾವೇ ನೇಯಿಸ್ಬಿಟ್ಟು ಮಾಡ್ತೀವಿ.
ಓಕೆ. ಪ್ರೈಸಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ರೀಸನಬಲ್.
ಆ ರೀಸನಬಲ್ ಹಾಕ್ಕೊಡ್ತೀವಿ ಸರ್.
ಓಕೆ. ಸೊ ನೋಡಿದ್ರಲ್ಲ.
ನಾವು ಮಾಮೂಲಿ ಕಸ್ಟಮರು ಸರ್, ಮಾಮೂಲಿ ಕಸ್ಟಮರು.
ಓಕೆ. ಹಾಂ.
ತುಂಬ ಚೆನ್ನಾಗಿದ್ದಾವೆ ಸೀರೆ. ರೆಗ್ಯುಲರ್ ನಾವು, ಹಾಂ, ರೆಗ್ಯುಲರು.
ಓಕೆ
ತುಂಬ ಚೆನ್ನಾಗಿದ್ದಾವೆ ಸೀರೆಗಳು.
ಓಕೆ ಓಕೆ.
ನಾವು ಯಾವಾಗಲೂ ಅಲ್ಲೇ ತೊಗೊಳ್ಳೋದು. ಹಾಂ,
ನೋಡಿ, ಪ್ರಾಡಕ್ಟ್ ಚೆನ್ನಾಗಿದ್ರೆ ಕಸ್ಟಮರ್ಸೇ ಪ್ರಮೋಟ್ ಮಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. Thank you madam.
ಇಲ್ಲ, ನಾವು 10 ವರ್ಷದಿಂದ ಹೋಗ್ತಿದ್ದೀವಿ.
ಹಾಂ, ಬನ್ನಿ. Thank you, thank you madam. So ಇಲ್ಲಿ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಕಾಣ್ತಾ ಇದೆ, ಹೋಮ್ ಮೇಡ್ ಪ್ರಾಡಕ್ಟ್ಸ್. ವಿಚಾರಿಸೋಣ ಏನಿದು ಅಂತ. ಸರ್ ನಮಸ್ಕಾರ. ಸರ್ ಕೀರ್ತಿ ಅಂತ ತಮ್ಮ ಹೆಸರು?
ಉಮಾಕಾಂತ್ ಅಂತ.
ಸರ್, ಏನು ತಮ್ಮ ಪ್ರಾಡಕ್ಟ್ಸ್ನ ಸ್ಪೆಷಾಲಿಟಿ ಏನಿದೆ?
ಸರ್, ಇದು ವೆಸ್ಟ್ ಬೆಂಗಾಲಲ್ಲಿ ಸುಂದರ್ವನ್ ಅಂತ ಕಾಡಿದೆ,
ಸುಂದರ್ಬನ್.
ಅಲ್ಲಾಗುವಂಥ ಹುಲ್ಲು ಮತ್ತು ದಾರದಲ್ಲಿ ಮಾಡಿರೋಂಥ ಒಂದು ಪ್ರಾಡಕ್ಟ್ಸ್ಗಳು.
ಹಾಂ ಹಾಂ. ಓಕೆ.
ಇದು ನೀವು ನೋಡ್ತಾ ಇದ್ದೀರಾ, ನೋಡೋಕ್ಕೆ ಹೆಂಗೆ ಕಾಣುತ್ತೆ? ಬೆಲ್ ಥರ ಕಾಣುತ್ತೆ.
ಹ್ಞೂ.
ಇದು ಓಪನ್ ಮಾಡಿದ್ರೆ ವೆಲ್ ಅಂದರೆ ಚಾಪ್ ಹ್ಯಾಟ್.
ಟೋಪಿ. ಓಕೆ.
ಎಸ್, ಇದು ಬ್ಯಾಂಬೂದು, ಇದು ಗ್ರಾಸು ಮತ್ತು ದಾರದಲ್ಲಿ ಮಾಡಿರೋದು, ಹ್ಯಾಂಡ್ಮೇಡ್ ಇರುತ್ತೆ ಎಲ್ಲ.
ಹಾಂ ಹಾಂ. ಓಕೆ
ಮತ್ತು ಇದು ಒಂದು ಕಡೆ ಕುಷನ್, ಇನ್ನೊಂದು ಕಡೆ ಚಾಪೆ, 2 in 1. ಎರಡು ಕಡೆನೂ ಯೂಸ್ ಮಾಡ್ಬೋದು. ಕಾರ್ ಸೀಟ್ ಮೇಲೆ ಹಾಕೊಂಡು ಕೂತ್ಕೊಳ್ಳೋಕ್ಕೆ, ಸೋಫಾ ಮೇಲೆ ಹಾಕೊಂಡು ಕೂತ್ಕೊಳ್ಳೋಕೆ, ನೆಲದ ಮೇಲೆ ಹಾಕೊಂಡು ಕೂತ್ಕೊಳ್ಳೋಕೆ, ಚೇರ್ ಮೇಲೆ ಹಾಕೊಂಡು ಕೂತ್ಕೊಳ್ಳೋಕ್ಕೆ, ಮಲ್ಟಿ ಟೈಪ್ ಯೂಸ್ ಮಾಡ್ಬೋದು.
ಓಕೆ. ಹ್ಞೂ.
ಫ್ಲೆಕ್ಸಿಬಲ್ ಇರುತ್ತೆ, ಡ್ಯೂರೇಬಲ್, ಅನ್ಬ್ರೇಕಬಲ್ ಇರುತ್ತೆ. ಇದಿದೆ. ಮತ್ತು ಇದು ಟೇಬಲ್ ರನ್ನರ್ ಟೈಪಲ್ಲಿ ಯೂಸ್ ಮಾಡ್ತಾರೆ ಇದನ್ನು.
ಓಕೆ.
ಎಲ್ಲ ಹುಲ್ಲು ಮತ್ತು ದಾರದಲ್ಲೇ ಮಾಡಿರೋದು. ಮತ್ತು ಇದು ಊಟಕ್ಕೆ ಕೂರಿಸೋ ಥರದಲ್ಲಿ, ಊಟಕ್ಕೆ ಕೂರೋ ಥರದಲ್ಲಿ ಇದು ಮಾಡ್ಬೋದು. ಮತ್ತು ಇದೊಂದಿದೆ, ಇದು ಬ್ಯಾಗ್ ಈ ಥರ ಹ್ಯಾಂಗ್ ಮಾಡಿಕೊಂಡು tour, camping, picnic, yoga, meditation ಮಾಡೋಕ್ಕೆ ಯೂಸ್ ಮಾಡ್ಬೋದು. ಈ ಥರ ಓಪನ್ ಮಾಡಿದ್ರೆ ಇದರಲ್ಲಿ ನಿಮಗೆ ಒಂದು ಸಿಂಗಲಾಗಿ ಒಬ್ಬರು ಮಲ್ಗಕ್ಕೆ ಚಾಪೆ.
ಹ್ಞೂ, ಇದರೊಳಗೆ ಕೊಟ್ಬಿಡ್ತೀರಾ?
ಎಸ್, ಇದು ವಿತ್ ಬ್ಯಾಗು ಬರುತ್ತೆ, ವಿತೌಟ್ ಬ್ಯಾಗು ಬರುತ್ತೆ.
ಓಕೆ.
ಇದನ್ನು ಹೀಗೆ ಹಾಸಿದ್ರೆ ಈ ಥರ ಇರುತ್ತೆ ಚಾಪೆ, ಇಷ್ಟು ಮಡಿಸಿರೋದು ಇದು. ಇದನ್ನು ಈ ಥರ ಓಪನ್ ಮಾಡಿದ್ರೆ 1, 2, 3 ಜನ ಊಟ ಮಾಡೋಕೆ ಕೂರ್ಸೋ ಥರ ಯೂಸ್ ಮಾಡ್ಬೋದು, ಒಂದು ಆಪ್ಷನು. ಸಿಂಗಲಾಗಿ ಮಲಗ್ತಾರೆ, ಈ ಥರ ಸಿಂಗಲಾಗಿ ಮಲಗೋಕ್ಕೆ ಯೋಗ ಮೆಡಿಟೇಷನ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಹಿಂಗೆ ಓಪನ್ ಮಾಡಿದ್ರೆ ಡಬಲ್ ಆಗುತ್ತೆ, ದೊಡ್ಡದಾಗುತ್ತೆ ಇದು. ಈ ಥರ ಇದೆ ಫೋಲ್ಡಿಂಗ್ ಚಾಪೆ. ಇದೆಲ್ಲ ಹುಲ್ಲು ಮತ್ತು ದಾರದಲ್ಲಿ ಹ್ಯಾಂಡ್ ವೀವಿಂಗ್, ಹ್ಯಾಂಡ್ಲೂಮ್ಸ್ ಅಂತಾರಲ್ಲ, ಅದರಲ್ಲಿ ಇದನ್ನು ಇದು ಮಾಡಿರೋದು.
ಹ್ಞೂ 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 ಹ್ಞೂ
ಮತ್ತು ಇದೊಂದಿದೆ, ಇದು ಬೆಡ್ ಕಮ್ ಚಾಪೆ ಅಂತ. ಒಂದು ಕಡೆ ಹಾಸಿಗೆ ಈ ಥರ, ಒಂದು ಕಡೆ ಹಾಸಿಗೆ, ಇದು ಇನ್ನೊಂದು ಕಡೆ ಚಾಪೆ, ಬೆಡ್ ಕಮ್ ಚಾಪೆ ಅಂತ. ಇದಕ್ಕೆ ಇದನ್ನು ವೆಸ್ಟ್ ಬೆಂಗಾಲಲ್ಲಿ ಸಿಗುವಂಥ ಹುಲ್ಲು.
ಹ್ಞೂ
ಇದು ಮೆಡಿಕೇಟ್ ಇದೆ, ಟೈಪ್ ಆಫ್ ವೆರೈಟಿ ವೆರೈಟೀಸ್ ಹುಲ್ಲಿದೆ.
ಹ್ಞೂ
ಇದೇ ಬೇರೆ ಹುಲ್ಲಿದೆ, ಇದೇ ಬೇರೆ, ಅದೇ ಬೇರೆ. ಇದಕ್ಕೆ ಮೆಡಿಕೇಟೆಡ್ ಹುಲ್ಲು ಅಂತಾರೆ.
ಹ್ಞೂ
ಇದರ ವಿಶೇಷತೆ ಏನಂದರೆ, ಇದರ ಮೇಲೆ ಮಲಗೋದ್ರಿಂದ ಕೆಲವರಿಗೆ ಬೆನ್ನು ನೋವು, ಸೊಂಟ ನೋವು, ಬ್ಯಾಕ್ ಪೇನ್ ಎಲ್ಲ ಹೋಗುತ್ತೆ. ಬಾಡಿ ಟೆಂಪ್ರೇಚರ್ ಹೀಟ್ನ ರೆಡ್ಯೂಸ್ ಮಾಡ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ, BP ಎಲ್ಲ ಜಾಸ್ತಿ ಈ ಥರ ಇದ್ದಾಗ ನಾರ್ಮಲ್ ಆಗುತ್ತೆ.
ಹ್ಞೂ
ಆ ಥರ ಎಲ್ಲ ಇದ್ದಾವೆ ಇದರಲ್ಲಿ.
ಹ್ಞೂ
ಇನ್ನೂ ಅನೇಕ ವೆರೈಟೀಸ್ ಎಲ್ಲ ತುಂಬ ಇದ್ದಾವೆ.
ಹ್ಞೂ ಓಕೆ.
ಇನ್ನು ಬರಬೇಕು, ಟ್ರಾನ್ಸ್ಪೋರ್ಟಲ್ಲಿದೆ, ಬರ್ತದೆ ನಾಳೆ ಅಥವಾ ನಾಳಿದ್ದು ಬರಬೇಕು.
ಬರುತ್ತಾ ಸರ್? ಇನ್ನೂ ಬರುತ್ತಾ?
ಯಾಕಂದರೆ ಇದು ಅಲ್ಲಿಂದ ಎಲ್ಲ ಇದಾಗಿ ಬರಬೇಕು ಅದಕ್ಕೋಸ್ಕರ.
ಓಕೆ. ಹಾಂ ಹಾಂ. ಸೊ ಇದು ಸರ್?
ಇದು ಅಸ್ಸಾಂದು ಬ್ಯಾಂಬು.
ಓಕೆ.
ಬ್ಯಾಂಬು ಮೇಲೆ ಸ್ಕಿನ್ನ ಪಿಲ್ ಮಾಡಿ, ದೊಡ್ಡ ದೊಡ್ಡದಾಗಿರುತ್ತೆ ಸ್ಟೆಪ್ಸ್ ಪಿಲ್ ಮಾಡಿದಾಗ, ಸಣ್ಣದಾಗಿ ಈ ಥರ ಕಟ್ ಮಾಡಿ ವೀವಿಂಗ್ ಮಾಡೋದು, ಹ್ಯಾಂಡ್ ವೀವಿಂಗ್ ಮಾಡ್ತಾರೆ ಇದನ್ನು.
ಹಾಂ. ಹ್ಞೂ. ಓಕೆ.
ವೀವಿಂಗ್ ಮಾಡಿ ಚಾಪೆ ಥರ ಮಾಡಿ ಇದನ್ನು ಪ್ರೊಸೆಸಿಂಗ್ ಮಾಡ್ತಾರೆ. ಆವಾಗ ಇದು flexible, durable, unbreakable, washable, water proof ಇರುತ್ತೆ ಇದು.
okay. ಹಾಂ.
ಎಸ್, ಈ ಥರ ಇರುತ್ತೆ ಇದು. ಇದು ಬಾಳಿಕೆ ಚೆನ್ನಾಗಿ ಬರ್ತದೆ.
ಓಕೆ.
ಇದು ನಾನು ಯೂಸ್ ಮಾಡ್ತಾ ಇರೋದು ನೋಡಿ, ಇದು 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಬರ್ತಾ ಬರ್ತಾ ಈ ಥರ ಕಲರ್ ಡಾರ್ಕ್ ಆಗುತ್ತೆ ಹೊರತು ಏನಾಗೋದಿಲ್ಲ, ವಾಷಬಲ್ ಇರ್ತದೆ ಇದು.
ಓಕೆ. ಏನು ಕಾಸ್ಟು ಸರ್ ಇದು?
ಇದು 650, 550ಗೆಲ್ಲ ಕೊಡ್ತೀವಿ ನಾವು.
ಓಕೆ.
ಈಗ ಹಿಂಗಿದೆ, ನೀವು TV ಇದು ನಿಮ್ಮ ಯೂಟ್ಯೂಬಲ್ಲೆಲ್ಲ ಹಾಕ್ತೀರಾ, ಕೆಲವು ಜನಗಳಿಂದ ಹಾಕಿದಾಗ ಏನು ರೀ 500 ರೂಪಾಯಿಗೆ ಹೇಳಿದ್ರಿ ಇವಾಗ 800 ಹೇಳ್ತಾ ಇದ್ದೀರಾ ಅಂತಾರೆ.
ಹಾಂ.
ಯಾವಾಗ ಹಾಕ್ತಿರೋ ನೀವೇನು ಮಾಡಿರ್ತೀರೋ, ಆ ಥರ ಭಾಳಷ್ಟಾಗಿದೆ.
ಯಾವಾಗಲೂ. ಹೌದು ಹೌದು, ಹಾಗೆ.
ನಂದೇನು ಹೇಳಿ, ಇದನ್ನೆಲ್ಲ ಫುಲ್ ಪ್ರೋಗ್ರಾಮ್ ನಾನು ಪ್ಯಾಲೇಸ್ ಗ್ರೌಂಡಲ್ಲಿದ್ದಾಗ ಮಸಾಲಾ ಚಾಯ್ ಮೀಡಿಯಾದಲ್ಲಿದೆ ನಂದು.
ಹಾಂ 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 ಹಾಂ
ಕಾಡಿನ ಹುಲ್ಲಿಂದ ಮಾಡಿರುವ ದೇಶಿ ವಸ್ತುಗಳು ಅಂತ.
ಹಾಂ
ಅದರಲ್ಲಿ ರೇಟ್ ತಿಳ್ಕೊಂಡ್ರು. ಅವಾಗ ನನಗೆ ಅಷ್ಟು ಗೊತ್ತಿರಲಿಲ್ಲ, ಹೊಸ್ದಾಗಿ ಮಾಡಿದೆ.
ಹಾಂ ಹಾಂ ಹಾಂ.
ರೇಟ್ ಹೇಳಿದ್ರೆ ಅವ್ರು ಹಾಕಿರೋದು 2 ವರ್ಷ ಬಿಟ್ಕೊಂಡು, ಏನು ರೀ ನೀವು ಯೂಟ್ಯೂಬಲ್ಲಿ ಹೇಳ್ತೀರಾ ಇದು 100 ರೂಪಾಯಿ ಅಂತೀರಾ, ಇವಾಗ 150 ಹೇಳ್ತಾ ಇದ್ದೀರಾ ಅಂತಂದೆ.
ಆಮೇಲೆ
3 ವರ್ಷ ಹಿಂದಿಲ್ದದು.
3 ವರ್ಷ. ಹೌದು, ರೇಟ್ ಜಾಸ್ತಿ ಆಗಿದೆ.
ಆ ಥರ ರೇಟ್ ಬಗ್ಗೆ ಅಂತಂದರೆ ಇವತ್ತೊಂದು ರೇಟು, ಇವತ್ತೊಂದು ಡೇಟ್ ಹೇಳ್ತೀನಿ, ಈ ರೇಟ್ ಡೇಟ್ ಇದೆ.
ಹೌದು, ಇವತ್ತಿನ. ಹಾಂ,
ನೀವು ಯಾವಾಗಲೂ ಇನ್ನು ಯಾವಾಗಲೂ ಹಾಕಿದಾಗ ಅದನ್ನು ತಿರ್ಗಿ ಅದೇ ರೇಟಿಗೆ ಕೊಡೋಕ್ಕಾಗೋದಿಲ್ಲ.
ಹೌದು ಹೌದು, 100%.
ಇದೆಲ್ಲ ಹ್ಯಾಂಡ್ ಮೇಡ್ ಇರೋದ್ರಿಂದ ಇನ್ನೊಂದು ಏನಂದರೆ ನಾವು ಸ್ವಲ್ಪ ಮಾಡೋದ್ರಿಂದ ಈ ರೇಟ್ ಇದೆ. ಇಲ್ಲ ಅಂತಂದರೆ ಒಂದು ದಿವಸದ ಕೂಲಿನೇ ಸಾವಿರಾರು ರೂಪಾಯಿ ಕೊಡಬೇಕಾಗ್ತದೆ.
ನಿಜ ನಿಜ ನಿಜ.
ಆ ಥರ ಇರ್ತದೆ. Okay, thank you.
Thank you sir. Even ನೋಡಿ, ನಮ್ಮ ಸ್ವದೇಶಿ ಮೇಳದಲ್ಲಿ ತುಮಕೂರು ಮರ್ಚೆಂಟ್ ಕ್ರೆಡಿಟಿವ್ ಕೋಆಪರೇಟಿವ್ ಕಡೆಯಿಂದನೂ ಸ್ಟಾಫ್ಗಳಿದ್ದಾರೆ. ಹಲೋ ಮೇಡಮ್, ನಮಸ್ಕಾರ.
ಆಯ್ತು ಸರ್, ನಮಸ್ತೆ ಸರ್.
ತಮ್ಮ ಹೆಸರು?
ಲೇಪಾಕ್ಷಿ ಅಂತ.
ಮೇಡಮ್, ಏನು ಸ್ಪೆಷಲ್ ಇವತ್ತು ಸ್ವದೇಶಿ ಮೇಳಕ್ಕೆ ಬಂದಿದ್ದೀರಾ?
ಸರ್, ನಮ್ಮದ್ರಲ್ಲಿ ಗೋಲ್ಡ್ ATM ಅಂತ ಲಾಂಚ್ ಮಾಡಿದ್ದೀವಿ.
ಓಕೆ
ನಮ್ಮ ಬ್ಯಾಂಕಲ್ಲಿ ಫಸ್ಟ್ ಆಫ್ ಆಲ್ ಇದು ಇಂಡಿಯಾದಲ್ಲೇ ಫಸ್ಟು ಲಾಂಚ್ ಆಗಿರೋದು ಗೋಲ್ಡ್ ATM ಅಂತ.
ಓಕೆ
0.5 to 10 ಗ್ರಾಮ್ಸ್ವರೆಗೂ ATM ಬರುತ್ತೆ. ಸೇಮ್ ನೀವು ಅಮೌಂಟ್ ಹೆಂಗೆ ATMಲ್ಲಿ ಡ್ರಾ ಮಾಡ್ತೀರೋ ಅದೇ ಥರ ಗೋಲ್ಡು ಡ್ರಾ ಮಾಡ್ಬೋದು. ಆನ್ಲೈನ್ ಪ್ರೈಸ್, ಅವತ್ತಿನ ಆನ್ಲೈನ್ ಪ್ರೈಸ್ ಏನಿರುತ್ತೋ ಅದ್ರ ಪ್ರಕಾರ ನೀವು ಡ್ರಾ ಮಾಡ್ಕೋಬೋದು.
ಓಕೆ ಹ್ಞೂ
ಕ್ರೆಡಿಟ್ ಕಾರ್ಡು, QR code ಇದ್ರ ಮುಖಾಂತರ ನೀವು ಡ್ರಾ ಮಾಡ್ಕೋಬೋದು.
ಓಕೆ, ಎಷ್ಟು ಬೇಕಿದ್ರೂ ನಾವು ಡ್ರಾ ಮಾಡ್ಕೋಬೋದು.
ಹಾಂ, 0.5 grams to 10 grams.
Okay okay, 10 grams, till 10 grams ಮಾಡ್ಬೋದು.
ಹಾಂ ಹೌದು, ಆನ್ಲೈನ್ ಪ್ರೈಸ್ ಏನಿರುತ್ತೋ ಅದ್ರ ಮುಖಾಂತರ ನೀವು ಮಾಡ್ಕೋಬೋದು.
ನಿಮಗೆ ಫ್ಲಕ್ಚುಯೇಟು ಆಗ್ತಾ ಇರುತ್ತೆ ಸರ್. ಇವಾಗ ಈ ಮಿನಿಟ್ ಇರೋ ಪ್ರೈಸು ನೆಕ್ಸ್ಟ್ ಮಿನಿಟ್ ಇರಲ್ಲ,
ಅಲ್ಲೇ
ಓಕೆ,
ಕಮ್ಮಿ ಆಗ್ಬೋದು, ಜಾಸ್ತಿ ಆಗ್ಬೋದು, ಅದು ಎಲ್ಲ ಶೋ ಆಗ್ತಾ ಇರುತ್ತೆ.
ಅದು ಡಿಪೆಂಡ್. ಹಾಂ, ಓಕೆ.
ಹೌದು,
ಸೊ ಅದು ಬಿಟ್ಟು ಏನಿದೆ ಫೈನಾನ್ಸಲ್ಲಿ ಏನಾದರೂ ಆಫರ್ಸ್?
ನಾವು ಪಾಸ್ ಮೆಷಿನ್ ಕೊಡ್ತೀವಿ ಮರ್ಚೆಂಟ್ಸಿಗೆಲ್ಲ.
ಇದು
ಪಾಸ್ ಮೆಷಿನ್ ಅಂತ ಅವರು ಸ್ವೈಪ್ ಮಾಡೋಕ್ಕೆ ಕಸ್ಟಮರ್ಸ್ ಬರ್ತಾರಲ್ಲ, ಅವರಿಗೆ ಪಾಸ್ ಮೆಷಿನ್ ಅಂತ ನಾವು ಸರ್ವಿಸ್ ಕೊಡ್ತೀವಿ. ಆಮೇಲೆ ನಮ್ಮದು ATMs ಇದೆ, ನೀವು ಅಲ್ಲೋಗಿ ಬೇರೆ ಕಾರ್ಡ್ ಹಾಕಿ ಡ್ರಾ ಮಾಡ್ಬೋದು. ನಮ್ಮದು 13 ಬ್ರಾಂಚಸ್ ಇದೆ ಅಲ್ಲೆಲ್ಲ.
Okay
ಮತ್ತು ನಮ್ಮದು ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಚೆನ್ನಾಗಿದೆ. ನಿಮಗೆ 200 ಡೇಸಿಗೆ 8.5% ಕೊಡ್ತೀವಿ. ಅಂದರೆ 200 ಡೇಸ್ ಅಂದರೆ ಅಪ್ರಾಕ್ಸಿಮೇಟ್ಲಿ 6.5 months, 8.5% interest ಕೊಡ್ತೀವಿ.
okay okay. Even
ಮತ್ತೆ ಫ್ರೀಯಾಗಿ ಇನ್ಸೂರೆನ್ಸ್ ಕೊಡ್ತೀವಿ, Accidental insurance.
5 lakhs.
just
suppose ಏನಾದರೂ ಆಕ್ಸಿಡೆಂಟ್ ಆದರೆ account holder ಇರ್ತಾರಲ್ಲ, ಅವರಿಗೆ 5 ಲಕ್ಷದವರೆಗೂ ಇನ್ಸೂರೆನ್ಸ್ ಕೊಡ್ತೀವಿ.
okay,
ಅಕೌಂಟ್ ಹಾಂ, ಮಾಡ್ಕೊಡ್ತೀವಿ, ಇಲ್ಲೇ ಮಾಡ್ಕೊಡ್ತೀವಿ.
ಅಕೌಂಟ್ ಇಲ್ಲೇ ಓಪನ್ ಮಾಡ್ಬೋದಾ? ಓಕೆ, ಫ್ಯಾಮಿಲಿ ಪೂರ್ತಿ ಬರ್ತೀವಿ, ಅವಾಗ ಓಪನ್ ಮಾಡಿ.
ಹಾಂ, ಅವ್ರಿಗೂ ಮಾಡ್ಕೊಡ್ತೀವಿ, ಎಲ್ಲರಿಗೂ ಮಾಡ್ಕೊಡ್ತೀವಿ.
Okay
ಮತ್ತು ಲೋನ್ ಫೆಸಿಲಿಟಿ ಎಲ್ಲ ಇದೆ ನಮ್ಮದ್ರಲ್ಲಿ. ಫ್ಲ್ಯಾಟ್ ಇರಲ್ಲ, ಕಟ್ ಆಫ್ ಇರುತ್ತೆ interest rates ಎಲ್ಲ.
okay
ಮತ್ತು vehicle loan, car loan, home loan, business loan, personal loan ಎಲ್ಲ ಕೊಡ್ತೀವಿ.
okay ಓಕೆ. ಸೇಮ್ ನಾವು ಸೇವಿಂಗ್ಸ್ ಅಕೌಂಟ್ಸ್ ಎಲ್ಲ ಓಪನ್ ಮಾಡ್ಬೋದಲ್ವಾ?
ಹಾಂ, ಮಾಡ್ಕೋಬೋದು. ಕರೆಂಟ್ ಅಕೌಂಟ್ ಇದೆ, OD ಎಲ್ಲ ಫೆಸಿಲಿಟಿ ಇದೆ sir.
Okay, thank you so much.
Okay sir.
So ನೋಡಿದ್ರಲ್ಲ, ಈಗ ದುಡ್ಡನ್ನೆಲ್ಲ ಗೋಲ್ಡ್ನೇ ನಾವು ATMಯಿಂದ ತೊಗೊಬೋದು. ಸೊ ಇಲ್ಲಿ ಸುರಭಿ ಸಾರ, ಸೊ ಗೋ ಉತ್ಪನ್ನಗಳಿದೆ. ಸೊ ಮಾತಾಡ್ಸೋಣ.
525, 525.
ನಮಸ್ಕಾರ ಸರ್.
ನಮಸ್ತೆ.
ಸರ್, ಏನು ಸ್ಪೆಷಲ್ ಸರ್ ಪ್ರಾಡಕ್ಟ್ಸ್?
ಇದು ಸುರಭಿ ಸಾರ ಅಂತ ಗೋಮೂತ್ರ ಪೌಡರ್ ಕ್ಯಾಪ್ಸೂಲ್ಸ್. 30 ತಳಿ ದೇಸಿ ಹಸುವಿನ ಗೋಮೂತ್ರವನ್ನು ಬಳಸ್ಕೊಂಡು ಮಾಡಿದಂಥ ಉತ್ಪನ್ನ ಇದು. ಇದು ನಾವು ಕ್ಲಿನಿಕಲ್ ರಿಸರ್ಚ್ ಕೂಡ ಮಾಡಿದ್ದೇವೆ. ಈಗಾಗಲೇ ನೋಡಿ, PCODಗೆ, ವೆರಿಕೋಸ್ ವೇನ್ಸಿಗೆ, ಡಯಾಬಿಟಿಸಿಗೆ, ಅಸಿಡಿಟಿ ಮತ್ತು ಮೌತ್ ಅಲ್ಸರ್ಸಿಗೆ ಪ್ರೂವ್ ಆಗಿದೆ, ಪ್ರೂವ್ಡ್ ಮೆಡಿಸಿನ್ ಇದು. ಇದಲ್ಲದೆ ಹಲವಾರು ಕಾಯಿಲೆಗಳಿಗೆ, ಈಗ ಥೈರಾಯ್ಡ್ ಇರ್ಬೋದು, ಜಾಯಿಂಟ್ ಪೇನ್ ಇರ್ಬೋದು, ಇದಕ್ಕೆಲ್ಲದೂ ಕೂಡ ಬಳಸಿದರೆ ನಮ್ಮ ದೇಹದ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಜೀವಕೋಶಗಳ ಮೇಲೆ ಕೆಲಸ ಮಾಡುತ್ತೆ ಇದು. ಇದರಿಂದ ನಮ್ಮ ಇಮ್ಯುನಿಟಿ ಹೈ ಆಗೋದ್ರಿಂದ ಆಲ್ಮೋಸ್ಟ್ ಆಲ್ ನಮಗೆ ಬರುವಂಥ ಎಲ್ಲ ಕಾಯಿಲೆಗಳಿಂದ ನಾವು ಮುಕ್ತರಾಗಬಹುದು. ಇದು ಇದೊಂದು ಇದ್ರ ವಿಶೇಷ ಆ್ಯಕ್ಚುಲಿ.
ಅಂದರೆ ಕ್ಯಾಪ್ಸೂಲ್ಸ್ ಮಾತ್ರ ಈಗ ನಿಮ್ಮ ಹತ್ರ ಅವೈಲಬಲ್ ಇದೆ?
ಹೌದು, ಕ್ಯಾಪ್ಸೂಲ್ಸ್ ಮಾತ್ರ. ಯಾಕಂದರೆ ಕ್ಯಾಪ್ಸೂಲ್ಸ್ ತಗೊಳ್ಳೋದು ಸುಲಭ, ಮತ್ತು ಕ್ಯಾಪ್ಸೂಲ್ಸಲ್ಲಿ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕ್ವಾಂಟಿಟಿ ಪಕ್ಕ ಇರ್ತದೆ. 400 mg capsule ಇರುತ್ತೆ ಇದು. ಕಾಯಿಲೆಗಳಿಗೆ ಅನುಸರಿಸ್ಕೊಂಡ್ಬಿಟ್ಟು 1ರಿಂದ 6 ಕ್ಯಾಪ್ಸೂಲ್ವರೆಗೂ ಪೇಷಂಟ್ಸ್ಗಳಿಗೆ ಕೊಡ್ಬೋದು ಇದನ್ನು.
ಸೊ ಇಲ್ಲೇನು ಮೆನ್ಷನ್ ಮಾಡಿದ್ದೀರಾ ಅದು ಪ್ರತಿಯೊಂದು ಪ್ರಾಬ್ಲಮ್ಸ್ಗೆ?
ಅದು ಕ್ಲಿನಿಕಲಿ ಪ್ರೂವನ್ ಫಾರ್ ಈ 5 ಕಾಯಿಲೆಗಳಿಗೆ ಆಲ್ರೆಡಿ ಕ್ಲಿನಿಕಲಿ ಪ್ರೂವ್ ಆಗಿಬಿಟ್ಟು CTRIಯಲ್ಲಿ ಅದು ಅಪ್ಲೋಡ್ ಆಗಿದೆ.
ಸೊ ಏನಿದೆ ಸರ್ ಕಾಸ್ಟಿಂಗ್ ಏನಿದೆ ಇದ್ರದ್ದು?
ಕಾಸ್ಟು 100 ಕ್ಯಾಪ್ಸೂಲ್ಸ್ ಬಾಟಲ್ಗೆ 850 ರೂಪಾಯಿ ಇರುತ್ತೆ, 60 ಕ್ಯಾಪ್ಸೂಲ್ಸ್ಗೆ 520 ಇರುತ್ತೆ, 30 ಕ್ಯಾಪ್ಸೂಲ್ಸ್ಗೆ 270 ರೂಪಾಯಿ ಇರುತ್ತೆ.
ಸೊ ಯೂಸೇಜ್ ಯಾವ ಥರ ಸರ್ ಇದು?
ಇದು ಖಾಲಿ ಹೊಟ್ಟೆಯಲ್ಲಿ ತೊಗೋಬೇಕು. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ಬಿಟ್ಟು ಚೆನ್ನಾಗಿ ನೀರು ಕುಡಿಬೇಕು. ಆಮೇಲೆ 1 ಅವರ್ ಗ್ಯಾಪ್ ಕೊಡಬೇಕು. 1 ಅವರ್ ನಂತರ ನೀವು ಯಾವುದೇ ಆಹಾರ ತಗೋಬೋದು ಅಥವಾ ಯಾವುದೇ ಮೆಡಿಸಿನ್ಸ್ ನೀವು ಬೇರೆ ಬಳಸ್ತಾ ಇದ್ದರೆ ಆಲ್ರೆಡಿ ಅಲೋಪತಿ ಮೆಡಿಸಿನ್ಸ್ ಇರ್ಬೋದು, ಹೋಮಿಯೋಪತಿ, ಆಯುರ್ವೇದಿಕ್, ಇದು ಕೂಡ ಆಯುರ್ವೇದಿಕ್ಕೆ, ಯಾವುದೇ ಮೆಡಿಸಿನ್ಸ್ ಕೂಡ ನೀವು ತಗೊಳ್ಬೋದು. ಮತ್ತು ಸಂಜೆ ಕೂಡ ತಗೊಳ್ಳುವಾಗ ಊಟಕ್ಕಿಂತ 1ರಿಂದ 1.5 ಗಂಟೆ ಮೊದಲು ತಗೊಳ್ಬೇಕಾಗತ್ತೆ. ಖಾಲಿ ಹೊಟ್ಟೆಯಲ್ಲಿ ತಗೊಂಡೋಗಿ ಎಫೆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ.
ಓಕೆ, ಈಗ ಸ್ವದೇಶಿ ಮೇಳದಲ್ಲಿ ತೊಗೊಂಡೋದ್ರೆ ನೆಕ್ಸ್ಟ್ ಯಾವ ರೀತಿ ಅವ್ರು ತೊಗೊಳ್ತಾರೆ?
ಸ್ವದೇಶಿ ಮೇಳದಲ್ಲಿ ತಗೊಂಡು ಹೋದರೆ ನಿಮಗೆ ಇಲ್ಲಿ ಸಿದ್ದೇಶ್ ಅಂತ ಸ್ವದೇಶಿ ಭಂಡಾರದಲ್ಲಿ ಇಲ್ಲೇ ಸಿಗ್ತದೆ, ಇಲ್ಲಾಂದರೆ ಆನ್ಲೈನ್ ಕೂಡ ಸಿಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಕೂಡ ಈ ಸುರಭಿ ಸಾರ ಸಿಗ್ತಾ ಇದೆ.
ಸೊ ಸುರಭಿ ಸರ ಕಾಂಟ್ಯಾಕ್ಟ್ ನಂಬರ್ ಏನಿದೆ ಸರ್ದು ನಾನು ಮೆನ್ಷನ್ ಮಾಡಿರ್ತೀನಿ. ಆನ್ಲೈನ್ ಆರ್ಡರ್ ಮಾಡ್ಬೋದಾ ಸರ್ ನಿಮ್ಮ?
ಆನ್ಲೈನ್ ಆರ್ಡರ್ ಮಾಡ್ಬೋದು.
ಓಕೆ, ಆನ್ಲೈನ್ ಆರ್ಡರ್ ಮಾಡ್ಬೋದಂತೆ. ಅಥವಾ ತುಮಕೂರಿನ ಜನತೆಗೆ ಸ್ವದೇಶಿ ಭಂಡಾರ ಅಂತ ಚಿಕ್ಕಪೇಟೆನಲ್ಲಿದೆ, ಅಲ್ಲೂ ಕೂಡ ತೊಗೋಬೋದು. Thank you so much sir.
ನಮಸ್ತೆ.
ಸ್ಟಾಲ್ ನಂಬರ್ 5ರಲ್ಲಿ Amrutha Vaisiri health drink mix available ಇದೆ. ಸೊ ನೋಡ್ತಿರ್ಬೋದು. ಸೊ ವಿಚಾರಿಸೋಣ ಯಾವ ರೀತಿ ಇದನ್ನು ರೆಡಿ ಮಾಡಿದ್ದಾರೆ ಅಂತ. ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ತೆ ಸರ್. ಪ್ರಿಯಾಂಕಾ ಅಂತ.
ಮೇಡಮ್, ಏನಿದು ಹೆಲ್ತ್ ಮಿಕ್ಸು ಯಾವ ಥರ ರೆಡಿ ಮಾಡ್ತೀರಾ, ಏನೆಲ್ಲ ಯೂಸ್ ಮಾಡ್ತೀರಾ?
Sir, it's a multigrain mix.
Okay
Cereals, pulses, millets, herbs, nuts, dry fruits, overall 36 ingredients add ಮಾಡಿರೋದು.
ಓಕೆ
ಮಿಲ್ಕ್ ಆ್ಯಂಡ್ ವಾಟರ್ ಯಾವುದ್ರಲ್ಲಾದರೂ ಮಿಕ್ಸ್ ಮಾಡಿ ತೊಗೋಬೋದು sir. Sugar content, preservative, milk powder, ಯಾವುದೇ ಥರ ಕೆಮಿಕಲ್ಸ್ ಆ್ಯಡ್ ಮಾಡಿರಲ್ಲ.
ಓಕೆ
ಅಷ್ಟೂ ಹುರಿದ್ಬಿಟ್ಟು ಪೌಡರ್ ಮಾಡಿ ಪ್ಯಾಕ್ ಮಾಡಿರ್ತೀವಿ. ಆ್ಯಂಡ್ ಇದರಲ್ಲಿ CFTRI tested product ಆಗಿದೆ. Rich in calcium and iron ಇದೆ. ಮಕ್ಕಳಿಂದ ದೊಡ್ಡೋರ್ವರೆಗೂ ಎನಿ ಏಜ್ ಗ್ರೂಪ್ ಯಾರಾದರೂ ಯೂಸ್ ಮಾಡ್ಬೋದು ಸರ್.
ಓಕೆ, ಎಲ್ಲಿಂದ ಮೇಡಮ್ ತಾವು?
ಮೈಸೂರು.
ಮೈಸೂರಲ್ಲಿ. ಓಕೆ, ಇದೆಲ್ಲ ಸಾವಯವ ರೀತಿಯಲ್ಲೇ ಬೆಳೆದಿರುವಂಥದ್ದು?
ಯಾ ಸರ್, ಪ್ರತಿಯೊಂದು ಸಹಜ ಆರ್ಗ್ಯಾನಿಕ್ಸ್ ಅಂತ ಇದೆ. ಆರ್ಗ್ಯಾನಿಕ್ ಅವ್ರ ಹತ್ರ ಪರ್ಚೇಸ್ ಮಾಡ್ತೀವಿ, ರೈತರಿಂದ ಪರ್ಚೇಸ್ ಮಾಡ್ತೀವಿ.
ಓಕೆ ಓಕೆ,
ಕೆಲವೊಂದು ಡ್ರೈ ಫ್ರೂಟ್ಸ್ ಎಲ್ಲ ಔಟ್ಸೈಡಿಂದನೇ ತರಿಸ್ಬೇಕಾಗತ್ತೆ, ತರಿಸಿ ಮಾಡುವಂಥದ್ದು.
ಹಾಂ ಹಾಂ, ಓಕೆ. ಅದು ಬಿಟ್ಟರೆ ಇನ್ನೇನಿದೆ madam products?
Sir, ಇನ್ನು ಎಲ್ಲ hand made chemical free soaps ಇದೆ, ಲೋಷನ್ ಇದೆ, ಲಿಕ್ವಿಡ್ ಸೋಪ್ಸ್ ಇದೆ, ಜೆಲ್ ಇದೆ.
Okay,
ಇದು ಯಾವುದಕ್ಕೂ ಕೆಮಿಕಲ್ಸ್ ಹಾಕಿಲ್ಲ.
hair gel, okay, face gel,
Hair gel, face sir, face and body, hairs ಅಷ್ಟಕ್ಕೂ ಯೂಸ್ ಮಾಡ್ಬೋದು.
okay. So totally home made products ನೀವೇ ಎಲ್ಲ?
Yeah sir, natural products.
Okay, natural product.
Third year ಆಯಿತು ಇದು.
Okay okay, so ಆನ್ಲೈನಲ್ಲೂ ನೀವು ಕಳಿಸ್ಕೊಡ್ತೀರಲ್ವಾ?
third year ಚೆನ್ನಾಗಿ ರನ್ ಆಗ್ತಿದೆ ಸರ್. ಆನ್ಲೈನಲ್ಲೂ ಅವೈಲಬಿಲಿಟಿ ಇದೆ sir.
So
just number save ಮಾಡಿಕೊಂಡ್ರೆ ಕ್ಯಾಟ್ಲಾಗ್ ಸಿಗುತ್ತೆ.
ಓಕೆ
ಕ್ಯಾಟ್ಲಾಗಲ್ಲಿ ಅವ್ರಿಗೆ ಯಾವುದು ಬೇಕೋ ಅದನ್ನು ಬುಕ್ ಮಾಡ್ಕೋಬೋದು ಸರ್.
ಓಕೆ, ಅದು ವಾಟ್ಸಪ್ಪಲ್ಲಿ ಆರ್ಡರ್ ಮಾಡೋ ಥರ ಇದೆಯಾ?
ವಾಟ್ಸಪ್ಪಲ್ಲಿ sir.
ಓಕೆ, ಸೊ ನಂಬರ್ ಅಮೃತ ವೈಸಿರಿ ಅವರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವೇನಾದರೂ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಬೋದು, ಅಥವಾ ವಾಟ್ಸಪ್ಪಲ್ಲೂ ಆರ್ಡರ್ ಮಾಡ್ಬೋದು. So thank you so much madam.
Thank you sir.
So ನಮ್ಮ ತುಮಕೂರಿನ ಸ್ವದೇಶಿ ಮೇಳದಲ್ಲಿ ಸ್ಟಾಲ್ ನಂಬರ್ 24ರಲ್ಲಿ ಸೊ ಟೂತ್ ಪೌಡರ್ಗಳು ಅವೈಲಬಲ್ ಇದೆ. ಅದು ಒಂದು ಥರ ಅಲ್ಲ, ಅದು natural product, different types available ಇದೆ. ನಾವೇನೋ ಸಿಗುತ್ತೆ ಅಂತ ಎಲ್ಲ ಬ್ರ್ಯಾಂಡು ತೊಗೊಂಡು ಹಲ್ಲು ತೆಗ್ತೀವಿ ಮಾರ್ನಿಂಗು.
ಸೊ ಅದು ಎಷ್ಟು ಸ್ವೀಟ್ ಇರುತ್ತೆ, ಎಷ್ಟು ಕೆಮಿಕಲ್ ಇರುತ್ತೆ ಅನ್ನೋದು ನಮಗೆ ಅರಿವಿರೋದಿಲ್ಲ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಎಸ್, ಇದು ದಂತಮಂಜರಿ ಅಂತ ಸರ್.
ಓಕೆ.
ನಮ್ಮ ಅತ್ತೆ ಮನೆಯಲ್ಲಿ 20 ವರ್ಷದಿಂದ ಯೂಸ್ ಮಾಡ್ತಾ ಇದ್ರು, ಅವ್ರ ತಾಯಿ ಕಾಲದಿಂದನೂ ಯೂಸ್ ಮಾಡ್ತಾ ಇದ್ರು. ನಮ್ಮ ಮನೆಯವರು ಸಾಫ್ಟ್ವೇರ್ ಪ್ರೊಫೆಷನಲ್ ಆಗಿದ್ದವರು.
ಹ್ಞೂ.
ಈಗ ಇದನ್ನ ಯಾಕೆ ಮರಳಿ ಮಣ್ಣಿಗೆ ನಾವು ನ್ಯಾಚುರಲ್ ಪ್ರಾಡಕ್ಟ್ ಈ ಪೇಸ್ಟ್ಗಳಿಂದ ದೂರ ಇರೋದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಹೇಳಿ, ಇದರಲ್ಲಿ ಭತ್ತದ ಹೊಟ್ಟು, 5 ಥರದ ತುಳಸಿ, ಪಚ್ಚ ಕರ್ಪೂರ, ಲವಂಗ, ದಾಲ್ಚಿನ್ನಿ ಮತ್ತು ನ್ಯಾಚುರಲ್ ಸೀ ಸಾಲ್ಟ್ ಅದೆಲ್ಲ ಇರುತ್ತೆ.
ಓಕೆ.
ಹಾಗಾಗಿ ನಮ್ಮ ಒಸಡು, ಹಲ್ಲು ಮತ್ತು ಪೂರ ನಮ್ಮ ನಾಲಿಗೆ, ಗಂಟಲು, ಪೂರ ಡೈಜೆಷನ್ ಸಿಸ್ಟಮ್ ಹೆಲ್ದಿಯಾಗಿ ಇಡೋದ್ರಲ್ಲಿ ಸಹಕಾರಿಯಾಗಿರುತ್ತೆ. ಮತ್ತು ನಮ್ಮ ನಾಲಿಗೆ ರುಚಿ ಕೂಡ ಹೆಚ್ಚಿಸುತ್ತೆ. ಪೇಸ್ಟ್ಗಳಿಂದ ನಮ್ಮ ನಾಲಿಗೆ ರುಚಿ ಎಲ್ಲ ಹಾಳಾಗುತ್ತೆ. ಹುಣ್ಣೆಲ್ಲ ಆದಾಗ ನಮ್ಮ ಪೇಸ್ಟಿಂದ ಹಲ್ ತಿಕ್ಕಕ್ಕಾಗೋದೇ ಇಲ್ಲ. ಆದರೆ ಇದುಗಳೆಲ್ಲ ಏನು ಮಾಡುತ್ತೆ ಅಂಥ ಟೈಮಲ್ಲಿ ಇನ್ನೂ ತುಂಬ ಹೆಚ್ಚು ಸಹಕಾರಿಯಾಗಿರುತ್ತೆ ನಮ್ಮ ಬಾಯಿಯ ಆರೋಗ್ಯ ಹೆಚ್ಚಿಸೋಕ್ಕೆ. ಇವಾಗ ಈ ಸೀಸನಲ್ಲಿ ಎಲ್ರಿಗೂ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಬರ್ತಾ ಇದೆ. ಆ ಟೈಮಲ್ಲಿ ಇನ್ನೂ ಒಳ್ಳೇದು, ಯಾಕಂದ್ರೆ ಉಪ್ಪು ನೀರಿಂದ ಗಾರ್ಗಲಿಂಗ್ ಮಾಡಕ್ಕೆ ಹೇಳ್ತಾರೆ ಡಾಕ್ಟ್ರು.
ಹ್ಞೂ
ಇದರಲ್ಲಿ ನಮ್ಮ ಲುಕ್ ಇದೆ. ಮತ್ತು ಲವಂಗದ ಆಯಿಲ್ ಹಾಕಕ್ಕೆ ಹೇಳ್ತಾರೆ ಹಲ್ಲು ನೋವಿಗೆ, ನಮ್ಮಲ್ಲಿ ಲವಂಗ ಇದೆ.
ಹ್ಞೂ.
ಇನ್ನು ಕ್ಲೀನ್ ಆಗಕ್ಕೆ, ಹುಳುಕೆಲ್ಲ ಹೋಗೋಕ್ಕೆ ಪಚ್ಚಕರ್ಪೂರ ಇದೆ. ಇನ್ನೂ ಹೆಚ್ಚು ಕ್ಲೀನ್ ಆಗಕ್ಕೆ ಭತ್ತದ ಹೊಟ್ಟೆಲ್ಲ ಇದೆ.
ಈಗ ಇಲ್ಲಿರೋದೆಲ್ಲ ಸೇಮ್ ಒಂದೇ ಪ್ರಾಡಕ್ಟಾ ಇಲ್ಲ ಡಿಫ್ರೆಂಟ್ ಟೈಪ್ಸ್ ಇಟ್ಟಿದ್ದೀರಾ?
ಒಂದೇ ಪ್ರಾಡಕ್ಟ್ ಸರ್. ಇದು ಮಕ್ಕಳಿಗಂತ ನ್ಯಾಚುರಲ್ ಸ್ವೀಟ್ನರ್, ಶುಗರ್ ಎಲ್ಲ ಏನಿಲ್ಲ.
ಓಕೆ ಓಕೆ.
ಅಂದ್ರೆ ಇದರಲ್ಲಿ ಸ್ಟೇವಿಯಾ ಅಂತ ಒಂದು ಎಲೆ, ಡಯಾಬಿಟಿಸ್ದವ್ರಿಗೆ ಸ್ಟೇವಿಯಾದು ಇದು ಕೊಡ್ತಾರೆ ರೆಸಿಪಿ ಡಾಕ್ಟರ್, ಆ ಥರ ಎಲ್ಲ.
ಹ್ಞೂ ಹ್ಞೂ
ಆ ಥರ ಸ್ಟೇವಿಯಾ ಎಲೆ ಹಾಕಿ ಸ್ವಲ್ಪ ಸ್ವೀಟ್ ಮಾಡಿರ್ತೀವಿ. ಖಾರ, ಕಾಳುಮೆಣಸು ಅದೆಲ್ಲ ಇರೋದಿಲ್ಲ ಮಕ್ಕಳಿಗೆ, ಹಾಗಾಗಿ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ.
ಮತ್ತು ಇದು ಮಕ್ಕಳು ಹೊಟ್ಟೆಗೆ ಹೋದ್ರೂ ತ್ರಾಸಿಲ್ಲ, ಯಾಕಂದ್ರೆ ನಾವು ಮನೆಯಲ್ಲಿ ಡೈಲಿ ಉಪಯೋಗಿಸೋ ಮಸಾಲ ಪದಾರ್ಥಗಳೇ ಇದರಲ್ಲಿರುವಂಥದ್ದು.
ಹಾಂ ಹಾಂ ಹಾಂ.
ಹಾಗಾಗಿ ಹೊಟ್ಟೆಗೆ ಹೋದ್ರು, ಪೇಸ್ಟ್ ಎಲ್ಲ ಹೊಟ್ಟೆಗೆ ಹೋದ್ರೆ ಆರೋಗ್ಯ ಹಾಳು, ಹಲ್ಲು ಹಾಳು.
ಹೌದು ಹೌದು ಹೌದು.
ಹಾಗಾಗಿ ಇದು ಮಕ್ಕಳಿಗೆ ತುಂಬಾನೇ ಒಳ್ಳೇದು, ಹೊಟ್ಟೆಗೆ ಹೋದ್ರೂ ತ್ರಾಸಿಲ್ಲ ಮತ್ತು ಇನ್ನೂ ಇಷ್ಟಪಡ್ತಾರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಇರೋದ್ರಿಂದ.
ಓಕೆ ಓಕೆ. ಈಗ ತುಮಕೂರು ಸ್ವದೇಶಿ ಮೇಳದಲ್ಲಿ ತೊಗೊಂಡೋಗ್ತಾರೆ, ಬಟ್ ಈಗ ಮತ್ತೆ ಬೇಕಾಗತ್ತೆ ಆವಾಗ?
ಹೌದು ಸರ್, ನಮ್ಮ ಫೋನ್ ನಂಬರ್ ಎಲ್ಲ ಇದೆ, ಕಸ್ಟಮರ್ ಕೇರ್ ನಂಬರ್ ಅಂತ ಎಲ್ಲ ಇದೆ, ಮತ್ತು ವೆಬ್ಸೈಟ್ ಎಲ್ಲ ಇದೆ.
ಓಕೆ
ಅದ್ರ ಡೀಟೇಲ್ಸು, ಬೆನಿಫಿಟ್ಸು ಅದೆಲ್ಲ ನೀವು ವೆಬ್ಸೈಟಲ್ಲೂ ನೋಡ್ಬೋದು.
ಓಕೆ.
ಮತ್ತೆ ಬೇಕು ಅಂದರೆ ರೀ ಆರ್ಡರ್ ಮಾಡ್ಬೋದು. ಫೋನ್ ಮಾಡಿದ್ರೆ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ, ಕೊರಿಯರೆಲ್ಲ ಕಳಿಸ್ಕೊಡ್ತೀವಿ.
ಕೊರಿಯರ್ ಕಳಿಸ್ಕೊಡ್ತೀರಲ್ವ? ಓಕೆ. ಸೊ ನಾವು ಆಲ್ಮೋಸ್ಟ್ ತಮಿಳ್ನಾಡಿಂದ ತರಿಸ್ತೀವಿ ಮೇಡಮ್, ಅಂದರೆ ಪೌಡರ್ನ.
ಓಕೆ, ಹೌದು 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 ಸರ್,
ಸೊ ನಮ್ಮ ಕರ್ನಾಟಕದಲ್ಲೇ ಸಿಗುತ್ತೆ ಅಂದರೆ ಈಗ 100% ಇದನ್ನೇ ಉಪಯೋಗಿಸ್ತೀವಿ.
ಹೌದು ಹೌದು ಹೌದು.
ತುಂಬ ಖುಷಿ ಆಯಿತು, ಧನ್ಯವಾದಗಳು.
ಇದು thank you very much sir.
ಸ್ವದೇಶಿ ಮೇಳಕ್ಕೆ ಬರೋಕ್ಕಾಗಿಲ್ಲ ಅಂದರೆ ಮೇಡಮ್ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೀವು ಅವ್ರಿಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಬೋದು.
Yes,
ಸೊ ಸ್ವಲ್ಪ ಒಂದೊಂದರಲ್ಲೇ ಚೇಂಜ್ ಮಾಡ್ಕೊಂಡು ಹೋಗಿ, ಕಂಪ್ಲೀಟಾಗಿ ಒಂದಿನ ಚೇಂಜ್ ಆಗೇ ಆಗುತ್ತೆ.
ಹೌದು ಹೌದು
ಸೊ ನಾವು ಒಂದಿನ ಏನು ಅನ್ಕೊತೀವಿ, ಚೇಂಜಸ್ ಅಂದರೆ ಒಂದೇ ದಿನದಲ್ಲಿ ಆಗಬೇಕು ಅಂತ ಅನ್ಕೊತೀವಿ, ಅದು ಸಾಧ್ಯ ಇಲ್ಲ.
ಹೌದು, ಕರೆಕ್ಟ್,
ಬೆಳಗ್ಗೆ ಎದ್ದಾಗಿಂದ ನಾವು ಏನು ಉಪಯೋಗಿಸ್ತೀವಿ, ಮಲಗೋವರೆಗೂ ಏನು ಉಪಯೋಗಿಸ್ತೀವಿ, ಅದನ್ನು ಒಂದೊಂದೇ ಚೇಂಜ್ ಮಾಡ್ಕೊಂಬಂದರೆ ನಮ್ಮ ಜೀವನ ಸ್ವದೇಶಿ ಆಗುತ್ತೆ ಆ್ಯಂಡ್ ಆರೋಗ್ಯಕರವಾಗೂ ಕೂಡ ಇರುತ್ತೆ.
ಹೌದು ಹೌದು. ಮತ್ತು ಪೇಸ್ಟನ್ನು 24 ದೇಶದಲ್ಲಿ ಬ್ಯಾನ್ ಮಾಡಿದ್ದಾರೆ. ನಾವುಗಳು ಇನ್ನೂ ಅದೇ ಕಲ್ಚರಲ್ಲಿ ಇದ್ದೀವಿ.
ಇನ್ನು
ಅವರೆಲ್ಲ ನಮ್ಮ ನ್ಯಾಚುರಲ್ ಪ್ರಾಡಕ್ಟ್ಸ್ ತೊಗೊಂಡು ಅವ್ರು ಕಾಪಿ ಮಾಡ್ತಾ ಇದ್ದಾರೆ.
ಆರೋಗ್ಯಿಕವಾಗಿ ಬದುಕಿದಂಥವ್ರು ನಮ್ಮ ದೇಶದವರು.
ಹೌದು ಹೌದು, ಕರೆಕ್ಟ್,
ಅವರು ಎಲ್ಲದನ್ನೂ ಮರೆತು ಬೇರೆ ಕಂಪ್ನಿಗಳಿಗೆ ಮಾರು ಹೋದರು.
ಹೌದು ಹೌದು
ಬೇರೆ ದೇಶದವರು ನಮ್ಮ ದೇಶದಲ್ಲಿ ಏನು ಪಾಲಿಸ್ತಿದ್ರು ಅದನ್ನು ಕಾಪಿ ಮಾಡ್ತಾ ಇದ್ದಾರೆ.
ಹೌದು. ಅದ್ರ ಮಹತ್ವ ಅವ್ರು ತಿಳ್ಕೊಳ್ತಾ ಇದ್ದಾರೆ. ಈಗ ನಾವು ಮತ್ತೆ ನಮ್ಮ ದೇಶದ ಮಹತ್ವ ನಾವು ತಿಳ್ಕೊಬೇಕು.
ತಿಳಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಆದರೂ ತಿಳ್ಕೊಳ್ಳೋರು ತಿಳ್ಕೊತಾರೆ, ಬಟ್ ಕೆಲವರಿಗೆ ಅದು ಅರ್ಥ ಆಗಲ್ಲ.
ಹೌದು ಹೌದು ಹೌದು.
ಸೊ ಆ ಅರ್ಥ ಆಗದೇ ಇರೋರ ಲಿಸ್ಟಲ್ಲಿ ನೀವು ಇರಬೇಡಿ. ಅರ್ಥ ಮಾಡಿಕೊಂಡು ನಮ್ಮ ನೆಲದ ಏನು ಸಂಸ್ಕೃತಿ ಇದೆ ಮತ್ತು ನೈಸರ್ಗಿಕ ಪ್ರಾಡಕ್ಟ್ಸ್ ಏನಿದೆ, ವಸ್ತುಗಳು, ಅದನ್ನು ಉಪಯೋಗಿಸಿ.
ಬದಲಾವಣೆ ನಮ್ಮಿಂದನೇ ಶುರುವಾಗಲಿ.
ಶುರುವಾಗಲಿ. ಧನ್ಯವಾದ madam.
Thank you sir.
ಸೊ ಹೊರಗಡೆ ಕ್ಯೂಟ್ ಆಗಿರೋಂಥ ಹಸುಗಳು ನೋಡಿದ್ರಲ್ಲ, ಆ ಗೋ ಉತ್ಪನ್ನಗಳಂತ ಏನಿದೆ, ಸೊ ಅದು ನಿಮಗೆ ಇಲ್ಲಿ ಸಿಗುತ್ತೆ ನೋಡಿ. ಪ್ರತಿಯೊಂದು ಪ್ರಾಡಕ್ಟ್ಸ್ ಇದೆ. ಸೊ ವಿಚಾರಿಸೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ನಿಮ್ಮಲ್ಲಿ?
ಸರ್, ನಮ್ಮ ಹತ್ರ ಪಂಚಗವ್ಯದಿಂದ ಮಾಡೋಂಥ ಪ್ರತಿಯೊಂದು ಪ್ರಾಡಕ್ಟ್ ಸಿಗುತ್ತೆ. ಅದರಲ್ಲಿ ಆಮೇಲೆ ಹಸು ಹಾಲಿಂದ ಮತ್ತೆ ಮಾಡೋಂಥ ಪ್ರಾಡಕ್ಟ್ಸು ಮೇನ್ ಬಂದು ಇದು ಇದೆಯಲ್ಲ, ತುಪ್ಪ ಸಿಗುತ್ತೆ. ಈ ತುಪ್ಪ ಬಂದು ನಮ್ಮದು ದೇಸಿ ಹಸುವಿನ ತುಪ್ಪ. ಇದು ನಾವು ಬಿಲೋನ ಮೆಥಡಲ್ಲಿ ಮಾಡೋದು. ಇದರಿಂದ ಏನು ಯೂಸ್ ಆಗುತ್ತೆ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಜೀರ್ಣಕ್ರಿಯೆಗೆಲ್ಲ ತುಂಬ ಒಳ್ಳೆಯದು, ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ. ಅಷ್ಟು ಕ್ವಾಲಿಟೀಸ್ ಇದರಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದು ಅಗ್ನಿಹೋತ್ರ ಧೂಪ ಅಂತೇಳಿ, ಈಗ ಮನೇಲಿ ಅಗ್ನಿಹೋತ್ರ ಹೋಮ ಮಾಡ್ತೀವಲ್ವ, ಆ ಥರದ್ದು ಅದಕ್ಕೆ ಹಾಕಿರೋ ಐಟಮ್ಸಿಂದನೇ ಮಾಡಿರೋವಂಥದ್ದು ಇದು. ಇದು ಹಚ್ಚೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ನೆಸ್ ಇರುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಂದರೆ ಜಾಸ್ತಿ ಹೊಗೆ ಆಗಿ ಕೆಮ್ಮು ಬರ್ತಾವಲ್ಲ ಕೆಲವೊಂದು, ಆ ಥರದಲ್ಲಿ ಬರೋದಿಲ್ಲ ಇದು.
ಓಕೆ.
ಆಮೇಲೆ ಇದು ಸಗಣಿಯಿಂದ ಮಾಡಿರೋಂಥ ದೀಪ, ಒಂದು ಸರಿ ಯೂಸ್ ಮಾಡುವಂಥ ದೀಪ ಇದು. ಇದರಲ್ಲಿ ನೀವು ತುಪ್ಪ ಬತ್ತಿ, ಎಣ್ಣೆ ಬತ್ತಿ ಹಾಕಿ ಹಚ್ಚೋದ್ರಿಂದ ಇದು ಕೂಡ ಹುರಿದು ಭಸ್ಮ ಆಗುತ್ತೆ. ಈ ಹೊಗೆ ಏನು ಬರುತ್ತಲ್ಲ ಸುಗಂಧಮಯವಾಗಿರುತ್ತೆ. ಆಮೇಲೆ ಮನೆಯಲ್ಲಿರೋ ಪಾಸಿಟಿವ್ನೆಸ್ ಕೊಡುತ್ತೆ. ಅದ್ರ ಜೊತೆಗೆ ಆಮ್ಲಜನಕನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಗಾಳಿಯಲ್ಲಿರೋ ಕೀಟಾಣುಗಳನ್ನು ಒಡೆದಾಕುತ್ತೆ. ಆಮೇಲೆ ನೆಕ್ಸ್ಟ್ ಬಂದು ಪಂಚಗವ್ಯ ಹೇರ್ ಆಯಿಲ್ ಅಂತೇಳಿ, ಇದು ಪಂಚಗವ್ಯ ಜೊತೆಗೆ ನಾವು ಬ್ರಾಹ್ಮಿ, ಭೃಂಗರಾಜು, ಮಸ್ಟರ್ಡ್ ಆಯಿಲು, ಕೊಕೊನಟ್ ಎಲ್ಲ ಹಾಕಿರ್ತೀವಿ. ಇದು ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ, ಉದ್ದ ಬೆಳೆಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಡ್ಯಾಂಡ್ರಫ್ ಫ್ರೀನೂ ಮಾಡುತ್ತೆ. ಆಮೇಲೆ ಇದು ಬಂದು ಹರ್ಬಲ್ ಶಾಂಪು ಅಂತೇಳಿ, ಈಗ ಹಳೆ ಕಾಲದಲ್ಲಿ ಅಂಟಲ್ಕಾಯಿ ಅಂತ ಅಂತಾರಲ್ವ, ಅಂಟಲ್ಕಾಯಿ, ಹರಡೆ, ಭಸ್ಮ, ಆರ್ಕ ಈ ಥರದ್ದೆಲ್ಲ ಹಾಕಿ ಮಾಡಿರೋವಂಥದ್ದು, ಯಾವುದೇ ರೀತಿ ಕೆಮಿಕಲ್ಸ್ ಹಾಕದೆ ಮಾಡಿರೋವಂಥದ್ದು.
ಹ್ಞೂ ಹ್ಞೂ
ಇದು ಬಂದು ಹೇರ್ ಫಾಲು, ಡ್ಯಾಂಡ್ರಫಿಗೆಲ್ಲ ನೀವು ಯೂಸ್ ಮಾಡ್ಬೋದು. ಆಮೇಲೆ ಪಂಚಗವ್ಯ ಫೇಸ್ ಪ್ಯಾಕ್ ಅಂತ ಬರುತ್ತೆ. ಇದರಲ್ಲಿ ನಾವು ಪಂಚಗವ್ಯ ಅಂದರೆ ಗೋಮಯ ರಸ ಹಾಕಿರ್ತೀವಿ. ಆಮೇಲೆ ಗೋಮೂತ್ರ ಸ್ವಲ್ಪ ಮಟ್ಟಿಗೆ ಇರುತ್ತೆ, ಬೆಣ್ಣೆ ಇರುತ್ತೆ, ಹಾಲು ಇರುತ್ತೆ, ಆಮೇಲೆ ಮುಲ್ತಾನ್ ಮಿಟ್ಟಿ ಹಾಕಿರ್ತೀವಿ. ಅದರಲ್ಲಿ ಅದ್ರ ಜೊತೆಗೆ ಮುತ್ತುಕದ ಹೂವು ಅಂತ ಇರುತ್ತೆ. ಇದೆಲ್ಲ ಹಾಕಿ ಮಾಡಿರೋದ್ರಿಂದ ಇದು ಚರ್ಮಕ್ಕೆ ಆಕ್ಸಿಜನ್ ಪವರ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಆಮೇಲೆ ಮುಖದಲ್ಲಿರೋ ಮೊಡವೆ, ರ್ಯಾಷಸ್ಸು, ಪಿಂಪಲ್ಸು ಈ ಥರದ್ದು ಏನೈತಂದ್ರೆ ಅವಾಯ್ಡ್ ಮಾಡಿ ಗ್ಲೋನೆಸ್ ಕೊಡುತ್ತೆ. ಆಮೇಲೆ ತ್ರಿಶೂಲ್ ಪೇನ್ ಬಾಂಬ್ ಅಂತೇಳಿ, ಇದು ಬಂದು ಜಾಯಿಂಟ್ ಪೇನ್ಸಿಗೆ, ಈಗ ಏನು ಮಂಡಿ ನೋವು, ಕತ್ತು ನೋವು, ಭುಜ ನೋವು ಈ ಥರ ಯಾವುದೇ ರೀತಿ ಪೇನ್ಸ್ ಇತ್ತಂದರೆ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇದು ಬಂದು ಕ್ರೀಮ್ ಥರ ಇರುತ್ತೆ. ಇನ್ನೊಂದು ಬಂದು ಆಯಿಲ್ ಬರುತ್ತೆ, ಪಂಚಗವ್ಯ ಪೇನ್ ರಿಲೀಫ್ ಆಯಿಲ್ ಅಂತೇಳಿ, ಇದು ಆಯಿಲ್ ಥರ ಇರುತ್ತೆ.
ಹ್ಞೂ ಹ್ಞೂ
ಇವೆರಡರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ಬೋದು, ತುಂಬ ಒಳ್ಳೆ ರಿಸಲ್ಟ್ ಇದೆ ಇವೆರಡಕ್ಕೂ. ನೆಕ್ಸ್ಟ್ ಬಂದು ನಾಸಲ್ ಡ್ರಾಪ್ ಅಂತೇಳಿ, ಇದು ಬಂದು ಅರ್ಧ ತಲೆನೋವು, ಮೈಗ್ರೇನು, ಹೀಸಿಂಗ್ ಪ್ರಾಬ್ಲಮ್ಮು, ಬ್ರೀತಿಂಗ್ ಪ್ರಾಬ್ಲಮ್ಮು, ಆಮೇಲೆ ಗೊರಕೆ ಸೌಂಡು, ಆಮೇಲೆ ಜ್ಞಾಪಕ ಶಕ್ತಿಗೆಲ್ಲ ತುಂಬ ಒಳ್ಳೆಯದು. ಇದನ್ನು ಬಳಸ್ಬೋದು. ಇದನ್ನು ನಾವು 3-4 ವರ್ಷದ ಹಳೆ ತುಪ್ಪದ ಜೊತೆಗೆ ಕೆಲವೊಂದು ಹರ್ಬಲ್ಸ್ ಎಲ್ಲ ಹಾಕಿ ಮಾಡಿರ್ತೀವಿ. ತುಂಬ ಎಫೆಕ್ಟಿವ್ ಆಗಿದೆ, ಚೆನ್ನಾಗಿದೆ.
ಓಕೆ.
ಇದನ್ನು ನೀವು ಬಳಸ್ಬೋದು. ಆಮೇಲೆ ಪಂಚಗವ್ಯ ಸೋಪು, ನಮ್ಮ ಗೋಶಾಲೆ ಆಗಿರೋದ್ರಿಂದ ನಮ್ಮ ಹತ್ರ ಹಸು ಸಗಣಿ, ಗಂಜಲ, ಹಾಲು, ಮೊಸರು ಅವೆಲ್ಲ ಸಿಗ್ತಾವಲ್ವ, ಅವನ್ನೆಲ್ಲ ಹಾಕಿ ಮಾಡಿರೋಂಥದ್ದು. ಇದು ಬೆವರು ವಾಸನೆ, ದುರ್ಗಂಧ, ಮೊಡವೆ, ರ್ಯಾಷಸ್ಸು ಈ ಥರದ್ದು ಸ್ಕಿನ್ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇತ್ತಂದರೆ ಅದು ಕಡಿಮೆ ಮಾಡುತ್ತೆ. ಹಾಗಾಗಿ ಇದು ಸ್ಕಿನ್ ಕೇರ್ಗೆಲ್ಲ ತುಂಬ ಒಳ್ಳೆಯದು. ಇದು ನೊರೆ ಬರಲ್ಲ, ಸ್ಕಿನ್ನಿಗೆ ತುಂಬ ಒಳ್ಳೆಯದು.
ಹ್ಞೂ
ಡೈಲಿ ರೆಗ್ಯುಲರ್ ಸ್ನಾನಕ್ಕೆಲ್ಲ ಬಳಸ್ಬೋದು. ಆಮೇಲೆ ನಮ್ಮ ಹತ್ರ ಕೃಷಿಯಲ್ಲಿ.
ಒಂದು ನಿಮಿಷ, ನಿಜವಾಗ್ಲೂ ಕೈ ನೋವು ಬಂತು ಸರ್ಗೆ ಹಾಕ್ಬಿಡ್ತೀನಿ. ಪ್ರಾಡಕ್ಟ್ಸ್ ಜಾಸ್ತಿ ಇದೆ ಸರ್, ಹೇಳಿ.
ಹಾಂ ಸರ್, ಇದು ನೆಕ್ಸ್ಟ್ ಬಂದು ಅಲೋವೆರಾ ಸೋಪ್ ಅಂತ ಬರುತ್ತೆ. ನಾವು ಗೋಆಧಾರಿತ ಕೃಷಿಯಲ್ಲಿ ಅಲೋವೆರಾ ಗಿಡಗಳನ್ನು ಬೆಳೆಸ್ತಾ ಇದ್ದೀವಿ.
ಓಕೆ
ಅದನ್ನೇ ಬೇಸಾಗಿಟ್ಕೊಂಡು, ಅಲೋವೆರಾ ಬೇಸಾಗಿಟ್ಕೊಂಡು ಮಾಡಿರೋಂಥ ಸೋಪ್ಸ್ ಇವೆಲ್ಲ. ಡೈಲಿ ರೆಗ್ಯುಲರ್ ಸ್ನಾನಕ್ಕೆಲ್ಲ ಬಳಸ್ಬೋದು. ಸ್ಕಿನ್ ಕೇರ್ಗೆ ತುಂಬ ಒಳ್ಳೆಯದು ಇದು ಸೋಪು. ಆಮೇಲೆ ನೀಮ್ ತುಳಸಿ ಅಂತ ಬರುತ್ತೆ. ಈ ಹೊರಗಡೆ ಬಂದು ಬರೀ ನೀಮ್ ಸೋಪ್ ಅಂತ ಬರುತ್ತೆ, ನಾವು ಅದಕ್ಕೆ ಎಕ್ಸ್ಟ್ರಾ ತುಳಸಿನ ಆ್ಯಡ್ ಮಾಡ್ತೀವಿ. ಇದು ಚರ್ಮಕ್ಕೆಲ್ಲ ತುಂಬ ಒಳ್ಳೆಯದು ಆ ಥರದಲ್ಲಿ. ಆಮೇಲೆ ಮಿಲ್ಕ್ ಸೋಪ್ ಅಂತ ಬರುತ್ತೆ. ಇದು ಡ್ರೈ ಸ್ಕಿನ್ನ ಹೋಗಿಸುತ್ತೆ. ಡ್ರೈ ಸ್ಕಿನ್ ಹೋಗಿಸ್ಬಿಟ್ಟು ತ್ವಚೆಯನ್ನು ಕಾಂತಿಯುತವಾಗಿ ಮಾಡುತ್ತೆ. ಇದು ಮಿಲ್ಕ್ ಸೋಪ್ ಅಂತೇಳಿ.
ಓಕೆ
ನಮ್ಮ ಗೋಶಾಲೆ ಆಗಿರೋದ್ರಿಂದ ಹಾಲು ಸಿಗೋದ್ರಿಂದ ಇದು ಮಿಲ್ಕ್ ಸೋಪ್ ಅಂತ ಮಾಡ್ತೀವಿ ನಾವು.
ಸರ್, ಇಷ್ಟರಲ್ಲಿ ನನಗೆ ಒಂದೇ ಥರ ಇಟ್ಟಿದ್ದೀರಲ್ಲ, ಏನು ಸರ್ ಅದು?
ಹಾಂ ಸರ್. ಸರ್ ಇದು ಬಂದು ಘನಜೀವಾಮೃತ ಅಂಥೇಳಿ.
ಓಕೆ.
ಈಗ ಸಣ್ಣ ಸಣ್ಣ ಮನೆಯಲ್ಲಿ ಪಾಟ್ಗಳು ಇರುತ್ತಲ್ವ, ಸಿಂಗಲ್ ಗಿಡ ಇರುತ್ತೆ, ಸೊ ಗುಲಾಬಿ ಗಿಡ, ಅದಕ್ಕೆಲ್ಲ ಗೊಬ್ಬರ ಸ್ವಲ್ಪ ಒಂದೊಂದು ಕೆಜಿ ತೊಗೊಂಡ್ರೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದನ್ನು ತೊಗೊಂಡ್ರೆ ಒಂದು ಪಾಟಿಗೆ ಒಂದು ಉಂಡೆ ಹಾಕಿ ದಿನ ನೀರು ಹಾಕ್ತಾಯಿದೆ, ಇದು ಕರಗಿಬಿಟ್ಟು ಗಿಡಗಳ ಗ್ರೋತಿಗೆ ಚೆನ್ನಾಗಿ ಒಳ್ಳೆಯ ಇದಾಗುತ್ತೆ, ಗ್ರೋತ್ ಆಗುತ್ತೆ ಗಿಡ.
ಓಕೆ, ಚೆನ್ನಾಗಿದೆ. ಓಕೆ.
ಆಮೇಲೆ ಮೇನ್ ಬಂದು ನಮ್ಮದು ಕುಡಿಯುವಂಥ ಗೋಮೂತ್ರ ಅರ್ಕ ಅಂತ ಮಾಡಿರ್ತೀವಿ.
ಹ್ಞೂ ಹ್ಞೂ
ಇದು ಡೈಲಿ ಒಂದೊಂದು ಕ್ಯಾಪು ಉಗುರು ಬೆಚ್ಚ ನೀರಲ್ಲಿ ಕುಡಿಯೋದ್ರಿಂದ ಈಗಿನ ವಾತಾವರಣದಲ್ಲಿ ಬರುವಂಥ ಕಫ, ಕೆಮ್ಮು, ನೆಗಡಿ, ಶೀತ ಈ ಥರ ಎಲ್ಲ ಬರೋಂಥದ್ದು ಏನೇ ಇತ್ತಂದರೂ ಅದನ್ನು ಅವಾಯ್ಡ್ ಮಾಡುತ್ತೆ. ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ.
ಓಕೆ.
ನೆಕ್ಸ್ಟ್ ಬಂದು ಅಗ್ರಿ ಪಂಚಗವ್ಯ ಅಂತೇಳಿ, ಇದು ಕೂಡ ಹಾಗೆ ಅಗ್ರಿ ಪಂಚಗವ್ಯ.
ಹ್ಞೂ
ಇದು ನಾವು ರೈತರಿಗೆಲ್ಲ ಸಜೆಷನ್ ಮಾಡ್ತೀವಿ. ಯಾಕಂದರೆ ಕೆಲವೊಂದು ವಾಣಿಜ್ಯ ಬೆಳೆಗಳಿಗೆ ಅದಕ್ಕೆಲ್ಲ ಹಾಕಿದರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಗೋ ಆಧಾರಿತದಲ್ಲಿ ಮಣ್ಣು ಕೂಡ ಫಲವತ್ತತೆ ಕಾಪಾಡ್ಕೋಬೋದು ನಾವು, ಹಾಗಾಗಿ ಇದನ್ನು ಬಳಸ್ಬೋದು.
ಹ್ಞೂ ಹ್ಞೂ
ಆಮೇಲೆ ಇದು ಬರುತ್ತೆ ನಮ್ಮ ಹತ್ರ ಸಮೃದ್ಧಿ ಅಂತೇಳಿ. ಇದು ಗಿಡಗಳಿಗೆ ಈಲ್ಡ್ ಬೂಸ್ಟರ್ ಥರ.
ಓಕೆ.
ಇದು ಮೇನ್ ಆ್ಯಕ್ಚುಲಿ ಹೇಗೆ ಮಾಡೋದಂದರೆ, ನಾರ್ಮಲ್ ಕೌ ಡೆತ್ ಆಗಿರ್ತಲ್ವ, ಯಾವುದೇ ರೋಗ ರುಜಿನ ಇಲ್ಲದೆ, ಆಮೇಲೆ ವಯಸ್ಸಾಗಿ ಇದಾಗಿರ್ತಲ್ವ, ಅಂಥ ಕವಿಂದ ಮಾಡೋಂಥದ್ದು.
ಹ್ಞೂ ಹ್ಞೂ
ಇದು ಗಿಡಗಳಿಗೆ ಈಲ್ಡ್ ಬೂಸ್ಟರ್ ಥರ. ಇನ್ನೂ ಹೆಚ್ಚು ಇಳುವರಿ ಬೇಕಂದರೆ ಇದನ್ನು ನಾವು ಸಜೆಷನ್ ಮಾಡ್ತೀವಿ. ಇದು ತುಂಬ ರಿಸಲ್ಟ್ ಚೆನ್ನಾಗಿದೆ ರೈತರಿಗೋಸ್ಕರ.
ಓಕೆ
ರೈತರು ನಮ್ಮ ಹತ್ರ ತೊಗೊಂಡು ಹೋಗ್ತಾರೆ ಇದನ್ನು. ಇದು ಕೂಡ ಬಳಸ್ಬೋದು. ಆಮೇಲೆ ಗೋ ಆಧಾರಿತ ಕೃಷಿಯಲ್ಲಿ ನಾವು ಬೆಟ್ಟದ ನೆಲ್ಲಿಕಾಯಿ ಬೆಳೆಸ್ತಾ ಇದೀವಲ್ಲ, ಆ ಬೆಟ್ಟದ ನೆಲ್ಲಿಕಾಯಿದು ಉಪ್ಪಿನಕಾಯಿ ಸಿಗುತ್ತೆ.
ಓಕೆ.
ಆಮೇಲೆ ಸ್ಟಾರ್ ಫ್ರೂಟ್ ಬೆಳೀತಾ ಇದ್ದೀವಿ, ಆ ಸ್ಟಾರ್ ಫ್ರೂಟ್ದು ಉಪ್ಪಿನಕಾಯಿ ಸಿಗುತ್ತೆ.
ಹಾಂ ಹಾಂ ಹಾಂ.
ಆಮೇಲೆ ಸರ್ ಇವು 3 ತಿಂಗಳ ಬರುತ್ತೆ.
ಎಷ್ಟು ದಿನ ಇಡ್ಬೋದು ಸರ್ ಇದು? ಓಕೆ.
ನಮ್ಮ ಕೃಷಿಯಲ್ಲಿ ನಾವೇನು ಬೆಳೆಸ್ತೀವಲ್ವ ಅದು ಸೀಸನ್ ವೈಸಲ್ಲಿ ಬರಲು ಮಾತ್ರ ಬೆಳೆಸ್ತೀವಿ.
ಹಾಂ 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 ಹಾಂ.
ಯಾಕಂದರೆ ಮಾವಿನಕಾಯಿ ಸೀಸನ್ನಲ್ಲಿ ಮಾವಿನಕಾಯಿ ಬರುತ್ತೆ, ಅದನ್ನೇ ವರ್ಷಗಟ್ಟಲೆ ಪೂರ್ತಿ ಮಾಡೋದಿಲ್ಲ.
ಮಾವಿನಕಾಯಿ. ಹಾಂ,
ಯಾಕಂದರೆ ನಾವು ಅದಕ್ಕೆಲ್ಲ ಕೆಮಿಕಲ್ಸ್ ಹಾಕಬೇಕಾಗುತ್ತೆ ಕೆಡಲಾರ್ದೆ ಹಾಗಾಗಿ ನಾವು ಅವನ್ನ ಮಾಡ್ತಾಯಿಲ್ಲ.
ಹೌದು ಹೌದು.
ಆ ಸೀಸನ್ನಲ್ಲಿ ಏನು ಬರುತ್ತೆ ಅಷ್ಟನ್ನೇ ಮಾಡ್ತಾಯಿದ್ದೀವಿ. ಹಾಗಾಗಿ ಇವೆಲ್ಲ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆ. ಸೀಸನ್ ವೈಸಲ್ಲಿ ಇವು ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ.
ಓಕೆ. ಮತ್ತು ಸರ್, ಈ ಅಗ್ನಿಹೋತ್ರ ಧೂಪ ಎಷ್ಟಿರುತ್ತೆ ಸರ್ ಒಂದರಲ್ಲಿ?
ಸರ್ ಇದ್ರ ಒಂದರಲ್ಲಿ 40 ಪೀಸ್ ಇರುತ್ತೆ, 120 ರೂಪಾಯಿ ಆಗುತ್ತೆ ಸರ್.
ಓಕೆ. ಡೈಲಿ ಹಚ್ಬೋದಲ್ವ ಇಲ್ಲ?
ಹಾಂ, ಡೈಲಿ ಹಚ್ಬೋದು.
ಹ್ಞೂ
ಇದರಿಂದ ನಾವು ಇದರಲ್ಲಿ ನಿಮ್ಮ ಬೇವಿನ ಎಲೆ ಹಾಕಿರೋದ್ರಿಂದ ಸಂಜೆ ಹೊತ್ತು ಹಚ್ಚಿದರೆ ಸೊಳ್ಳೆ ಕೂಡ ಅವಾಯ್ಡ್ ಆಗುತ್ತೆ.
ಹ್ಞೂ. ಓಕೆ ಓಕೆ ಓಕೆ.
ಆಮೇಲೆ ಇದರಲ್ಲಿ 2 ಸ್ಟ್ಯಾಂಡ್ ಬರುತ್ತೆ, 40 ಸ್ಟಿಕ್ ಇರುತ್ತೆ, ಹಚ್ಬೋದು ಇದನ್ನು.
ಹಾಂ, ಸೊ ಪೂಜೆ ಟೈಮಲ್ಲೂ ಹಚ್ಬೋದು ಇದು.
ಹಾಂ ಸರ್, ಪೂಜೆ ಟೈಮಲ್ಲಿ ಕೂಡ ಹಚ್ಬೋದು.
ಓಕೆ.
ನಾನಂತೂ ಈ ಅಗ್ನಿಹೋತ್ರ ಧೂಪ ತೊಗೊಳ್ಳೋದಕ್ಕೆ ಫಿಕ್ಸ್ ಆಗಿದ್ದೀನಿ, ಯಾಕೆಂದರೆ ಡೈಲಿ ಪೂಜೆ ಮಾಡಬೇಕಾದ್ರೆ ನನಗೆ ಇದರ ಅವಶ್ಯಕತೆ ಇದೆ. ಸೊ ಸರ್, ಇನ್ನೇನಾದರೂ ಇದೆಯಾ ಸರ್ ಸ್ಪೆಷಲ್ ಪ್ರಾಡಕ್ಟು?
ಸ್ಪೆಷಲ್ ಅಂದರೆ ಸರ್ ಟೂತ್ ಪೌಡರ್ ಬರುತ್ತೆ. ಇದು ಬಂದು ಈ ಸಣ್ಣ ಮಕ್ಕಳು ಚಾಕ್ಲೇಟ್ ತಿಂದಾಗ ಹಲ್ಲುಳುಕು ಅಂತ ಎದುರಿಸ್ತಿರ್ತಾರಲ್ವ, ಬಟ್ ಇದು ಉಜ್ಜೋದ್ರಿಂದ ಹಲ್ಲುಳುಕು ಕಡಿಮೆ ಆಗುತ್ತೆ, ಬಾಯಲ್ಲಿರೋ ದುರ್ಗಂಧ ವಾಸನೆ ಕೂಡ ಕಡಿಮೆ ಆಗುತ್ತೆ.
ಓಕೆ, ಹಾಂ, ಹ್ಞೂ, ಓಕೆ, ಹ್ಞೂ
ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು ಅಮೃತಧಾರೆ, ತುಳಸಿ, ಆಮೇಲೆ ಹಿಮಾಲಯನ್ ಸಾಲ್ಟು, ಆಮೇಲೆ ಬೆರಣಿನ ಸುಟ್ಬಿಟ್ಟು ಅದು ಭಸ್ಮ ಬರುತ್ತಲ್ಲ, ಅದಕ್ಕೆ ಇವನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಮಾಡಿರೋವಂಥದ್ದು.
ಹ್ಞೂ ಹ್ಞೂ, ಓಕೆ
ರಿಸಲ್ಟ್ ತುಂಬ ಚೆನ್ನಾಗಿದೆ. ಫಾಸ್ಟ್ ಮೂವಿಂಗ್ ಸರ್ ಇದು.
okay. So natural tooth powder ಏನಿತ್ತು ಅದನ್ನು ನೋಡಿದ್ರಿ. ಈಗ ನೋಡಿ ನ್ಯಾಚುರಲ್ ಆಗಿ ಮಾಡಿರುವಂಥ ಟೂತ್ ಬ್ರಷ್ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
Sir mic. Sir, ಏನೇನು ಪ್ರಾಡಕ್ಟ್ಸ್ ಇದೆ, ಸ್ಪೆಷಾಲಿಟಿ ಏನು?
ಸರ್, ನಮ್ಮಲ್ಲಿ ಬಂದು ಭತ್ತದ ಹೊಟ್ಟು, ಕಾಫಿ ಹೊಟ್ಟು ಮತ್ತು ಬಿದಿರು ಹೊಟ್ಟಲ್ಲಿ ಮಾಡಿರ್ತಕ್ಕಂಥ ಪದಾರ್ಥಗಳಿದೆ. ಇದೆಲ್ಲ ಬಂದು microwave safe, dish washer safe ಮತ್ತು 2ರಿಂದ 2.5 ವರ್ಷ ಬಾಳಿಕೆ ಬರುತ್ತೆ. ಪ್ಲಸ್ ಇನ್ನೊಂದೇನೆಂದರೆ ಕಲರ್ಸ್ ಇದರಲ್ಲಿ ಏನು ಉಪಯೋಗಿಸಿದ್ದು, it's all natural colours. ಯಾವುದೇ ರೀತಿ ಕೆಮಿಕಲ್ ಬೇಸ್ಡ್ ಆಗಲಿ, ಎನಾಮಲ್ ಬೇಸ್ಡ್ ಆಗಲಿ, ಅಡೆಸಿವ್ ಬೇಸ್ಡ್ ಆಗಲಿ ಕಲರ್ಸ್ ಇಲ್ಲ ಇದರಲ್ಲಿ. ಆ್ಯಂಡ್ then ಇದೆಲ್ಲ ಬಂದು ಫುಡ್ ಗ್ರೇಡ್ ಇದು, ಮತ್ಲಬ್ you can use it to the maximum 2 to 2.5 years is the life. ಆ 2-2.5 ವರ್ಷ ಆದಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಬಂದು ಬಾಡಿ ಬಂದು ವೀಕ್ ಆಗುತ್ತೆ. Similar like a paper cup. Paper ಕಪ್ಪಲ್ಲಿ ನಾವು 3ರಿಂದ 4 ಸಲ ಯಾವ ರೀತಿ ಹಾಕಿದ್ಮೇಲೆ ಮೆತ್ತಗಾಗುತ್ತೋ ಅದೇ ರೀತಿ ಇದ್ರ ಬಾಡಿನೂ ಸಹ ಮೆತ್ತಗಾಗೋಗ್ಬಿಡುತ್ತೆ. So that is end of the product ಅಂದ್ಬಿಟ್ಟು ನೀವು ಎತ್ತು ಬಿಸಾಕೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಒಂದು ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಅದರಲ್ಲಿ ಒಂದು ಬೀಜ ಹಾಕ್ಬಿಟ್ಟು ಗಿಡ ಬೆಳೆಸಿ, ಗಿಡ ದೊಡ್ಡದಾದಾಗ ಅದನ್ನು ಮಣ್ಣಲ್ಲಿ ಮಣ್ಣಾಗಿ ಸೇರಿಸ್ಬಿಡಿ. So that it is 80% biodegradable and 20% recyclable. It's all BPA free. So that is a product. And then ಈ ಒಂದು ಬ್ರಷಸ್ ಬಂದು these are all 100% bamboo brushes, again 80% biodegradable and 20% recyclable. Colours are all natural colours, not enamel based or synthetic based. For example, ಇದು ಬಂದು ಬ್ಲ್ಯಾಕಲ್ಲಿ we are using charcoal. And then this is called as, ಇದರಲ್ಲಿ ಬಂದು we are using tortilla ಅಂತ. ನಮ್ಮ ಇದ್ರಲ್ಲಿ what is that, ಮುಸ್ಕಿನ ಜೋಳದ್ದು ಬೀಜ ಯಾವ ರೀತಿ ಬರುತ್ತೋ ಆ ರೀತಿ ಬೀಜನ ಇದು ಬ್ರಷಸಲ್ಲಿ, ಸಾರಿ ಬ್ರಿಸಲ್ಸಲ್ಲಿ ಮಿಕ್ಸ್ ಮಾಡಿ we are using it. And then the life is around 1.5 to 2 months. After that then the bristles will come down. And then on an average you have close to around 8,000 to 10,000 bristles in this. Again it is bamboo, 100% bamboo based. <coughs> ಆಮೇಲೆ ನಮ್ಮಲ್ಲಿ ಇನ್ನೊಂದು, this is for women empowerment, made by tribal women of Tripura. ಇದು ಕಂಪ್ಲೀಟ್ಲಿ ಬ್ಯಾಂಬೂನಲ್ಲಿ ಮಾಡಿರೋದು. We have bamboo mat, on top of that it is a bamboo sheet, back side ಬಂದು MDF. ಇದೆಲ್ಲ ಬಂದು hand painted and then hand print, it is not printed at all. And then the cost is also ಮತ್ಲಬ್ cost effective, it is not too high costly also. ಬೇರೆ ನೀವು ಮೊಮೆಂಟೋಸ್ ಥರ ಏನಾದರೂ ಪರ್ಚೇಸ್ ಮಾಡ್ಲಿಕ್ಕೆ ಹೋದರೆ 200, 300, 400 ಅಂತ ಹೇಳಿ ಆಗುತ್ತೆ. This starts from 80 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. The maximum price is around 200 rupees for this.
For example, ಅಲ್ಲಿ we already placed it, similar like calendars.
Okay, ತುಂಬ ಚೆನ್ನಾಗಿದೆ ಸರ್ ಇದು.
ಸರ್. ಅದೇ, for example, if you going to purchase a memento, minimum investment will be 300 to 400 rupees, and then we can also get it customized, but the minimum order quantity is going to be 100 pieces.
ಹ್ಞೂ, ಹೌದು. ಹ್ಞೂ,
ಇದು ಬಂದು ನಿಮಗೆ ಯಾವುದೇ ರೀತಿ ಪ್ರಿಂಟ್ಸ್ ಬೇಕಾದರೂ ನಾವು ಮಾಡ್ಕೊಡ್ಲಿಕ್ಕೆ ತಯಾರಾಗಿದ್ದೀವಿ. ಅದಕ್ಕೆ ಸಪ್ಲೈ ಟೈಮ್ ಬಂದು ನಿಮಗೆ 2ರಿಂದ 3 ವಾರ ಆಗುತ್ತೆ. ಯಾಕೆಂದರೆ ಇದನ್ನು ಬಂದು ನಾವು ತ್ರಿಪುರಾಯಿಂದ ತರಿಸ್ತಾ ಇರೋದು. ಅಗರ್ತಲಾನಲ್ಲಿ we have a tribal ವುಮೆನ್ದು ಹಚ್ಮೆಂಟ್ ಇದೆ, ಅಲ್ಲಿಂದ we are getting it. ಆದಿವಾಸಿ ಹೆಣ್ಮಕ್ಳು, ವುಮೆನ್ ಎಂಪವರ್ಮೆಂಟ್
ಓಕೆ
ಸೈಮಲ್ ಏನಂದ್ರೆ we are supporting them also
okay. And even ಇಷ್ಟು ಮಾತ್ರ ಅಲ್ಲ, ಇವ್ರ ಬಳಿ ಪಾಟ್ಸ್ ಅವೈಲಬಲ್ ಇದೆ ಆ್ಯಂಡ್ Plates ಕೂಡ ಅವೈಲಬಲ್ ಇದೆ.
sir. ಮತ್ತೆ ನಮ್ಮಲ್ಲಿ ಇರ್ತಕ್ಕಂಥ ಈ ಪ್ಲಾಂಟರ್ಸು, ನಾರ್ಮಲಿ ಯಾರೇ ಮನೆಗೆ ಪ್ಲಾಂಟರ್ಸ್ ಅಂತ ತೊಗೊಂಡೋದ್ರೆ ಫಸ್ಟ್ ಕೆಲಸ ಏನು ಮಾಡ್ತಾರೆ ಅಂದರೆ ಹೋಲ್ ಮಾಡ್ತಾರೆ, ಇಲ್ಲಾಂದ್ರೆ ಪ್ಲೇಟ್ ಇಡ್ತಾರೆ. ಬಟ್ ಬೇರೆ ಇದರಲ್ಲಿ ಬಂದು ಯಾವುದೇ ರೀತಿ ಹೋಲ್ ಮಾಡೋ ಅವಶ್ಯಕತೆ ಇಲ್ಲ, ಪ್ಲೇಟ್ ಇಡೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಸಣ್ಣ ಪೋರ್ಸ್ ಅಂತ ಇದೆ, ಹೋಲ್ಸ್ ಬರುತ್ತೆ. ಇದನ್ನ ಬಂದು 8ರಿಂದ 10 ವರ್ಷ ಯೂಸ್ ಮಾಡ್ಬೋದು. ಎಷ್ಟೇ ಎಕ್ಸೆಸ್ ನೀರು ಹಾಕಿದ್ರು it will get absorbed in the walls. We have ನಮ್ಮಲ್ಲಿ 4 ಇಂಚಸ್ ಇಂದ ಹಿಡಿದು 14 ಇಂಚಸ್ವರೆಗೂ ಇದೆ. 12 ಮತ್ತು 14 ಇಂಚು ಪ್ಲಾಂಟರ್ಸಲ್ಲಿ ಅದರಲ್ಲಿ ವೀಲ್ ಬರುತ್ತೆ. You can move it around from one place to other place.
Okay, even plates ಕೂಡ ಅವೈಲಬಲ್ ಇದೆ.
Thank you very much sir. Thank you, thank you.